ಇಂಥದ್ದೊಂದು ಮಾಡಿ ಸುನೀಲ್ ಕುಮಾರ್ ಅವರು ಇಷ್ಟು ವರ್ಷದ ರಾಜಕೀಯ ಜೀವನದ ಹೆಸರನ್ನ ಹಾಳು ಮಾಡಿಕೊಳ್ಳುವಂತ ಅವಶ್ಯಕತೆ ಇತ್ತ?
ಇಷ್ಟು ಒಳ್ಳೆಯ ಯೋಜನೆ ಮಾಡಿ ಕಾರ್ಕಳ ಪ್ರವಾಸೋದ್ಯಮ ಆಗಬೇಕು ಅಂತ ನಾನೇನು ಅನ್ಕೊಂಡಿದ್ನೋ ಆ ಯೋಜನೆಗೆ ಸ್ಥಳೀಯ ಕಾಂಗ್ರೆಸ್ಸಿಗರು ಕಲ್ಲಾಕಿದ್ರು.
ಸುನೀಲ್ ಕುಮಾರ್ ಅವರು ಇಲ್ಲಿ ಈ ಥೀಮ್ ಪಾರ್ಕ್ ಅನ್ನ ಮಾಡಿಲ್ಲ ಅಂತಿದ್ರೆ ಆ ಬಂಡೆನೇ ಇರ್ತಾ ಇರಲಿಲ್ಲ.
ನೀವೆಲ್ಲ ಏನು ಈ ಪರಶುರಾಮನ ಬೆಟ್ಟ ಇದೆ ಅದು ಹಂಗೆ ಇರಬೇಕದು. ಅದರಲ್ಲೇ ಎಲೆಕ್ಷನ್ನು ಈ ಕ್ಷೇತ್ರದಲ್ಲಿ ಅದನ್ನ ನೋಡೇ ಈ ಜನ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಇದನ್ನ ಇಟ್ಕೊಂಡೇ ಮುಂದಿನ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಆ ವೆಚ್ಚ ಹದಿನಾಲ್ಕೂವರೆ ಕೋಟಿ ರೂಪಾಯಿ ಹತ್ತತ್ರ, ಅಷ್ಟು ಎತ್ತರದಲ್ಲಿ ಮೂವತ್ಮೂರು ಅಡಿ ಫೀಟಲ್ಲಿ ಅದು ಮೂರ್ತಿ ನಿಂತಿರುವಂಥದ್ದು.
ಎಸ್ ಎಸ್ ಹ್ಮ್ ಹ್ಮ್
ಇದು ಸಂತಾನ ಆಗಿಲ್ಲ ಅನ್ನುವಂಥದ್ದನ್ನ ಶಿಲ್ಪಿ
ಹದಿನೈದು ಟನ್ನು ಕಿಂತ ಕಡಿಮೆ ಇದ್ರೆ ಪರಶುರಾಮ ಸ್ಟ್ಯಾಚ್ಯೂ ನಾನು ಇವತ್ತಿನ ದಿನದಿಂದ ನಾನು ಆರ್ಟ್ ಆರ್ಟ್ ವರ್ಕ್ ಮಾಡೋದನ್ನು ಬಿಟ್ಬಿಡ್ತೀನಿ. ನಾವು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇಲ್ಲ.
ಇದೊಂದು ದೊಡ್ಡ ಟೂರಿಸಂ ಸೆಂಟರ್ ಆಗುತ್ತೆ, ಇದರಿಂದ ಸುನಿಲ್ ಕುಮಾರ್ಗೆ ಏನೇ ಹೆಸರು ಬರುತ್ತೆ ಅಂತೇಳಿ ಅವರು ಒಂದೊಂದೇ ಒಂದೊಂದೇ ಆರೋಪಗಳನ್ನ ಮಾಡ್ತಾ ಬಂದರು.
ಹ್ಮ್ ಹ್ಮ್
ಯಾರು ಕಂಪ್ಲೇಂಟ್ ಹಾಕಿದ್ರೆ ಅವ್ನು ಲಾಯರ್ ಹೇಳ್ತಾರೆ, ನಮಗೆ ಮೂರ್ತಿ ಬಗ್ಗೆ ಡಿಸ್ಪ್ಯೂಟ್ ಅಲ್ಲ, ಮೂರ್ತಿ ಮಾಡುವಂತ ಶಿಲ್ಪಿ ಜಿ ಎಸ್ ಟಿ ಕಟ್ಟಿಲ್ಲ ಅದ್ರ ಬಗ್ಗೆ ಡಿಸ್ಪ್ಯೂಟ್ ಅಂತ.
ಮೇಲ್ಗಡೆ ಫೈಬರ್ ಅನ್ನ ಮಾಡಿಬಿಟ್ಟು ಸುನೀಲ್ ಕುಮಾರ್ ಅವರು ದುಡ್ಡನ್ನ ಉಳಿಸಿದ್ದಾರೆ, ದುಡ್ಡನ್ನ ತಿಂದು ಹಾಕಿದ್ದಾರೆ.
ನನಗೇನಿದೆ, ನನಗೇನಾಗಬೇಕಾಗಿದೆ ಅದರಲ್ಲಿ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಕಾರ್ಕಳಕ್ಕೆ ಬಂದಿದ್ದೆ. ನಿಮಗೆ ತುಳುನಾಡು ಅಥವಾ ಕರಾವಳಿ ಭಾಗ ಅಂತ ಹೇಳಿದ್ರೆ ಇದು ಪರಶುರಾಮ ಸೃಷ್ಟಿ ಅನ್ನುವಂಥ ಒಂದು ಮಾತಿದೆ. ಕಾರ್ಕಳಕ್ಕೆ ಬಂದಿದ್ದೀನಲ್ಲ, ಸೊ ಪರಶುರಾಮನ ಒಂದು ಪುತ್ಥಳಿ ಈ ಹಿಂದೆ ನಿರ್ಮಾಣ ಇಲ್ಲಿ ಆಗಿತ್ತು, ಅದನ್ನ ನೋಡೋಣ ಅಂತಾನೆ ಹೋಗಿದ್ದೆ. ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ಬರೀ ಕಾಲುಗಳು ಮಾತ್ರ ಇತ್ತು, ತಲೆಯ ಭಾಗ ಇರಲಿಲ್ಲ. ಹಾಗಾಗಿ ಏನಾಯಿತು, ಏನಿದರ ಕತೆ ಅಂತ ವಿಚಾರಿಸಿದಾಗ ನನಗೆ ಇಲ್ಲಿನ ಸುತ್ತಮುತ್ತಲಿನವರು ಒಂದಿಷ್ಟು ಸ್ಟೋರಿಗಳನ್ನು ಹೇಳಿದ್ರು. ಇದೇನಿದು ಈ ಥರ ಆಗಿದೆಯಲ್ಲ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಇರಲಿ ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಗಮನವಿಟ್ಟು ನೋಡಿ, ಕಂಪ್ಲೀಟಾಗಿ ನೋಡಿ. ನನಗೆ ಇಲ್ಲಿ ಈ ವಿಗ್ರಹದ ಹಿಂದೆ ಇಷ್ಟೊಂದು ಕತೆಗಳು ನಡೆದಿತ್ತು ಅನ್ನೋದು ದೇವರಾಣೆ ಗೊತ್ತಿರಲಿಲ್ಲ. ಆದರೆ ಈ ವಿಡಿಯೋ ಮಾಡೋ ಮುಂಚೆ ನಾನು ಏನು ಓಡಾಡಿದೆ ಅದರಲ್ಲಿ ನನಗೆ ಗೊತ್ತಾಯಿತು. ಹಾಗಾಗಿ ಇದ್ರ ಬಗ್ಗೆ ಸ್ಥಳೀಯ ಎಮ್ ಎಲ್ ಎ ಅವ್ರನ್ನೇ ಮಾತಾಡಿಸಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ ಅವರ ಸಂಪರ್ಕಕ್ಕೂ ಕೂಡ ಹೋದೆ. ಸೊ ನನ್ನ ಜೊತೆಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಾರೆ ಸುನೀಲ್ ಕುಮಾರ್ ಅವರು, ನನ್ನ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿಜವಾಗಿಯೂ ನಾವೆಲ್ಲ ಚಿಕ್ಕಂದಿನಿಂದ ತುಳುನಾಡು ಅಂತ ಹೇಳಿದ್ರೆ ಪರಶುರಾಮ ಸೃಷ್ಟಿ ಅಂತಾನು ಅಂದ್ಕೊಂಡಿದ್ದೀವಿ. ನಿಮ್ಮ ಚೈಲ್ಡ್ಹುಡ್ಡಲ್ಲೂ ನೀವೊಂದು ಡ್ರೀಮನ್ನು ಇಟ್ಕೊಂಡಿದ್ರಿ, ಅದು ಪರಶುರಾಮನ ಒಂದು ಪುತ್ತಳಿ, ಕಂಚಿನ ಪುತ್ತಳಿ ಆಗಬೇಕು ಅಂತ ಅನ್ಕೊಂತೀರ.
ಸೊ ಒಂದಿಷ್ಟು ದಿನಗಳ ಹಿಂದೆ ಅದು ಕೂಡ ಆಗುತ್ತೆ. ಒಂದು ಥೀಮ್ ಪಾರ್ಕ್ ಅಂತ ನೀವು ಕಾರ್ಕಳದಲ್ಲಿ ಮಾಡ್ತೀರಾ, ಒಂದು ಬೆಟ್ಟದ ಮೇಲ್ಗಡೆ ಇರುತ್ತೆ ಅದು. ಈಗ ಏನು ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ ಅದು ಓಪನಿಂಗ್ ವಿಜುವಲ್ಸ್, ಅದು ಆ ಸಂದರ್ಭದಲ್ಲಿ ಆಗಿರುವಂಥದ್ದು. ಇದು ಯಾವಾಗ ಸುನೀಲ್ ಕುಮಾರ್ ಅವರು ಮಾಡೋಕ್ ಸ್ಟಾರ್ಟ್ ಮಾಡ್ತಾರೆ ಅವತ್ತಿಂದಾನೇ ಒಂಥರ ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಡ್ರು ಅವರು ಅಂತ ಹೇಳಿ ಇಲ್ಲಿನ ಸ್ಥಳೀಯವರು ಹೇಳ್ತಾರೆ. ಇಂಥದ್ದೊಂದು ಮಾಡಿ ಸುನೀಲ್ ಕುಮಾರ್ ಅವರು ಇಷ್ಟು ವರ್ಷದ ರಾಜಕೀಯ ಜೀವನದ ಹೆಸರನ್ನ ಹಾಳು ಮಾಡಿಕೊಳ್ಳುವಂತ ಅವಶ್ಯಕತೆ ಇತ್ತ?
ಕರಾವಳಿಯ ಈ ಪ್ರದೇಶವನ್ನ ಪರಶುರಾಮ ಸೃಷ್ಟಿಗಿಂತ ಸಹಜವಾಗಿ ನಮ್ಮೆಲ್ಲ ಹಿರಿಯರು ನಮಗೆ ಹೇಳ್ಕೊಂಡು ಬಂದಂತ ಸಿಸ್ಟಮ್ ಇದು.
ಹೌದು, ಎಸ್.
ಆದರೆ ನಾನು ಶಾಸಕನಾಗಿ ಕಳೆದ ಮೂರು ಟರ್ಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಇದನ್ನು ಪರಶುರಾಮ ಸೃಷ್ಟಿ ಅಂತ ಕರೀತಾರೆ, ಪರಶುರಾಮ ಸೃಷ್ಟಿ ಅಂತ ಕರೀತಾರೆ ಅಂತ ಹೇಳ್ತಾ ಹೋದ್ರೂ ಕೂಡ ಪರಶುರಾಮನಿಗೆ ಸಂಬಂಧಪಟ್ಟಂತ ಯಾವುದೇ ಕುರುಹುಗಳು, ಆತನ ಇತಿಹಾಸ ಇದ್ಯಾವುದೂ ಕೂಡ ಇವತ್ತಿನ ಜನಮಾನಕ್ಕೆ ತಿಳಿಸ್ಲಿಕ್ಕೆ ಬೇಕಾದಂಥ ವಿಷಯಗಳಿರಲಿಲ್ಲ.
ಹ್ಮ್ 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 ಹ್ಮ್
ಸೊ ಇದನ್ನು ಅರ್ಥ ಮಾಡಿಕೊಂಡು ಒಂದು ಟೂರಿಸಂ ಸೆಂಟರ್ನ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಪರಶುರಾಮ ಥೀಮ್ ಪಾರ್ಕನ್ನು ಮಾಡುವಂಥ ಆಲೋಚನೆಗಳನ್ನು ಮಾಡಿದ್ದು.
ಹ್ಮ್ ಓಕೆ.
ಎಲ್ಲಿ ಮಾಡಬೇಕು ಅಂತ ಚರ್ಚೆಗಳು ನಡೆದಾಗ ಅದಕ್ಕೊಂದು ಒಳ್ಳೆಯ ಆಯಕಟ್ಟಿನ ಜಾಗ ಬೇಕು, ಜನ ಭಾಳ ಸುಲಭವಾಗಿ ಅಲ್ಲಿ ಬರುವಂತಾಗಬೇಕು, ಇದೆಲ್ಲದನ್ನು ಕೂಡ ಆಲೋಚನೆ ಮಾಡಿ ಬೈಲೂರಿನ ಉಮಿಕಲ್ ಬೆಟ್ಟದ ಕಲ್ಲಿನ ಬೆಟ್ಟದ ಮೇಲೆ ಇದನ್ನು ಮಾಡಬೇಕು ಅಂತ ಯೋಚನೆಯನ್ನು ಮಾಡಿ ಎರಡು ವರ್ಷ ಅದರ ಹಿಂದೆ ಬೇರೆ ಬೇರೆ ರೀತಿಯಾದಂಥ ಕಾರ್ಯಗಳನ್ನು ನಡೆಸಿ ನಂತರ ಅದಕ್ಕೆ ಸರ್ಕಾರದ ಅನುದಾನಗಳನ್ನು ಒಂದೇ ಇಲಾಖೆಯಿಂದ ಅಲ್ಲ, ಒಂದು ಐದಾರು ಇಲಾಖೆಯ ಅನುದಾನಗಳನ್ನು ತೆಗೆದುಕೊಂಡು ಬಂದು ಅಲ್ಲಿ ಪರಶುರಾಮ ಥೀಮ್ ಪಾರ್ಕನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದಾನೆ.
ಹ್ಮ್ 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 ಹ್ಮ್
ನಂತರ ರಾಜಕಾರಣದ ಹಿನ್ನೆಲೆಯಲ್ಲಿ ಅದಕ್ಕೆ ರೆಕ್ಕೆ ಪುಕ್ಕ ಪುಕ್ಕಗಳು, ಅಪಪ್ರಚಾರಗಳು, ಹತ್ತು ಬಾರಿ ಒಂದು ಸುಳ್ಳನ್ನು ಹೇಳಿದ್ರೆ ಅದು ಸತ್ಯ ಮಾಡುವಂಥ ಪ್ರಯತ್ನ, ಇದೆಲ್ಲವೂ ಕೂಡ ನಡೆದಿರ್ಬೋದು.
ಹ್ಮ್ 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 ಹ್ಮ್
ಇದರಿಂದ ನನಗೇನೋ ಧರ್ಮ ಸಂಕಟ ಏನಾಗಿಲ್ಲ.
ಹ್ಮ್ ಹ್ಮ್
ಆದರೆ ನನಗೆ ನೋವಿರುವಂಥದ್ದು ಏನು ಅಂತಂದರೆ, ಇಷ್ಟು ಒಳ್ಳೆಯ ಯೋಜನೆ ಮಾಡಿ ಕಾರ್ಕಳ ಪ್ರವಾಸೋದ್ಯಮ ಆಗಬೇಕು ಅಂತ ನಾನೇನು ಅಂದ್ಕೊಂಡಿದ್ನೋ ಆ ಯೋಜನೆಗೆ ಸ್ಥಳೀಯ ಕಾಂಗ್ರೆಸ್ಸಿಗರು ಕಲ್ಲಾಕಿದ್ರು.
ಹ್ಮ್ ಹ್ಮ್
ಪ್ರವಾಸೋದ್ಯಮವನ್ನು ಬೆಳಿಲಿಕ್ಕೆ ವಿಪುಲವಾದಂಥ ಅವಕಾಶಗಳನ್ನು ಮಾಡಿಕೊಟ್ಟಿದ್ರೂ ಕೂಡ ಅದಕ್ಕೆ ಅಪಪ್ರಚಾರಗಳನ್ನು ಮಾಡಿ ಆ ಇಡೀ ಯೋಜನೆಯನ್ನು ನಿಲ್ಲಿಸಿ ಕಾರ್ಕಳದ ಪ್ರವಾಸೋದ್ಯಮ ಮತ್ತು ಪ್ರವಾಸೋದ್ಯಮದಿಂದ ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳೇನು ಒಂದು ಊರಿನಲ್ಲಿ ನಡೆಯುತ್ತೆ ಅದೆಲ್ಲದನ್ನು ಕೂಡ ನಿಲ್ಲಿಸುವಂಥ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ಇವತ್ತು ಮಾಡಿರುವಂಥದ್ದನ್ನು ನನಗದು ಭಾಳ ಬೇಸರ.
ಹ್ಮ್ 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 ಹ್ಮ್
ಯಾಕೆಂತಂದರೆ ಕಾರ್ಕಳ ಅಭಿವೃದ್ಧಿ ಆಗಬೇಕು, ಸ್ವರ್ಣ ಕಾರ್ಕಳ ಆಗಬೇಕು ಅನ್ನುವಂಥ ಪರಿಕಲ್ಪನೆಯಲ್ಲೇ ಕೆಲಸ ಕಾರ್ಯಗಳನ್ನು ಮಾಡಿದಂಥವ್ರು ನಾವು.
ಹ್ಮ್
ಆ ಸ್ವರ್ಣ ಕಾರ್ಕಳದ ಒಂದು ಭಾಗ Parashurama theme park.
ಹ್ಮ್ ಹ್ಮ್
ಇದು ಹೇಗೆ ವಿವಾದ ಆಯಿತು ಅಂತ ನೀವು ಕೇಳಿದರೆ, ಪರಶುರಾಮ ಥೀಮ್ ಪಾರ್ಕಿಗೆ ನಾವು ಒಟ್ಟು ಥೀಮ್ ಪಾರ್ಕಿನ ವೆಚ್ಚ ಹದಿನಾಲ್ಕೂವರೆ ಕೋಟಿ ರೂಪಾಯಿ ಹತ್ತತ್ರ.
ಎಸ್ ಹಾಂ ಹಾಂ ಎಸ್ ಎಸ್ ಎಸ್
ನಾನು ಆಗಲೇ ಹೇಳಿದಂತೆ ಒಂದು ಇಲಾಖೆಯಿಂದ ಅಲ್ಲ, ಮೂರ್ನಾಲ್ಕು ಇಲಾಖೆಯಿಂದ ಆ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದೇವೆ.
ಹ್ಮ್ ಹ್ಮ್
ಇಲ್ಲಿರ್ಬೇಕಾದ್ರೆ ಇಲ್ಲಿಯ ಸ್ಥಳೀಯರನ್ನ ಬೇಕಾದ್ರೆ ನೀವು ಕೇಳಿ, ಆ ಥೀಮ್ ಪಾರ್ಕಿಗೆ ಇವತ್ತು ಭಾಳ ಕಾಂಕ್ರೀಟ್ ರಸ್ತೆನಲ್ಲಿ ಜನ ಹೋಗ್ಬಿಡ್ತಾರೆ.
ಹ್ಮ್. ಹೌದು.
ನಾನು ಈ ಯೋಜನೆ ಬರಬೇಕು ಅಂತೇಳಿ ಹೇಳ ಹೇಳಿದಾಗ ಇಂಜಿನಿಯರನ್ನ ಕರ್ಕೊಂಡು ಹತ್ತಾರು ಬಾರಿ ಅಂಬೆಗಾಲನ ಹಿಡ್ಕೊಂಡು ಹೋಗಿರೋದು.
ಹ್ಮ್. ಹ್ಮ್.
ಅಂದರೆ ರಸ್ತೆಯೂ ಇಲ್ಲ, ನಡ್ ನಡ್ಕೊಂಡು ಓಡಾಡ್ಲಿಕ್ಕೂ ಆಗದಲೇ ಇರುವಂಥ ಪರಿಸ್ಥಿತಿ ಇತ್ತು.
ಓಕೆ.
ಅಂಥ ಜಾಗವನ್ನು ಆರಿಸಿಕೊಂಡು ಅದನ್ನು ಮಾಡಿದ್ದು. ನಂತರ ಅದು ಅಭಿವೃದ್ಧಿಯನ್ನು ಮಾಡ್ತಾ ಬಂದಿದ್ದೇವೆ.
ಹ್ಮ್ ಹ್ಮ್.
ಸೊ ಹದಿನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಮೂರ್ತಿ ಎಷ್ಟು ಅಂತ ಕೇಳಿದ್ರೆ ಒಂದು ಮುಕ್ಕಾಲ ಎರಡು ಕೋಟಿ ರೂಪಾಯಿ ಹತ್ತತ್ರ.
ಎಸ್ ಎಸ್ ಹೌದು.
ಉಳಿದ ಹನ್ನೆರಡು ಕೋಟಿ ರೂಪಾಯಿಯನ್ನು ಬೇರೆ ಬೇರೆ ರೀತಿಯಾದ ಚಟುವಟಿಕೆಗೆ ಬಳಸಿಕೊಂಡಿದ್ದೇವೆ.
ಹ್ಮ್ ಹ್ಮ್.
ಇದರಲ್ಲಿ ನಿರ್ಮಿತಿ ಕೇಂದ್ರಕ್ಕೆ ಯಾಕೆ ಕೊಟ್ಟರು ಅನ್ನುವಂಥದ್ದು ಮೊದಲನೇ ಚರ್ಚೆ ಇರುವಂಥದ್ದು.
ಎಸ್ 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 ಎಸ್.
ಬೇರೆ ಬೇರೆ ಕಂಪನಿಗಳ ಸಹಾಯಧನವನ್ನು ತೆಗೆದುಕೊಂಡಿದ್ದರಿಂದ ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿದರೆ, ಬೇರೆ ಬೇರೆಯವರು ಟೆಂಡರ್ ಮಾಡಿದರೆ ಒಂದೇ ಯೋಜನೆಯನ್ನು ಬೇರೆಯವರು ಪೂರ್ಣ ಮಾಡಲಿಕ್ಕೆ ಆಗಲ್ಲ ಅನ್ನುವ ಕಾರಣಕ್ಕೆ ನಿರ್ಮಿತಿ ಕೇಂದ್ರದವರು ಸರ್ಕಾರದ ಏಜೆನ್ಸಿ ಆಗಿದ್ದರಿಂದ ಅದಕ್ಕೆ ನಿರ್ಮಿತಿ ಕೇಂದ್ರಕ್ಕೆ ನಾವು ಕೊಟ್ಟಿದ್ದೇವೆ.
ಹ್ಮ್. ಹ್ಮ್ ಹ್ಮ್. ನಿರ್ಮಿತಿ ಕೇಂದ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಆ ಏನು ಪುತ್ಥಳಿಯನ್ನ ನಿರ್ಮಾಣ ಮಾಡಿದ್ದಾರೆ ಅದ ಅದು ಅದನ್ನ ಒಟ್ಟಾರೆಯಾಗಿ ಅವರೇ ನಿರ್ಮಾಣ ಮಾಡಿರುವಂತದ್ದು ಏಜೆನ್ಸಿ ಅದು ಅಂತ.
ಏಜೆನ್ಸಿ ಅದು ಸರ್ಕಾರದ ಏಜೆನ್ಸಿ, ಅದು ಡಿ C ಅವರ ಅಧ್ಯಕ್ಷತೆಯಲ್ಲಿರುವಂಥ agency ಅದನ್ನು ಮಾಡಿದೆ.
Okay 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 okay. ಹ್ಮ್ ಹ್ಮ್.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ನಲ್ಲಿ ಡಿಸೆಂಬರ್ನಲ್ಲಿ ಇದರ ಉದ್ಘಾಟನೆ ನಡೆದಿದೆ.
ಹ್ಮ್.
ಉದ್ಘಾಟನೆ ಬಹಳ ವೈಭವಪೂರ್ವಕವಾಗಿ ಮಾಡಿದ್ದೇವೆ. ನಾಡಿನ ಎಲ್ಲ ಜನ ಇದಕ್ಕೆ ಬಂದಿದ್ದಾರೆ, ನೋಡಿದ್ದಾರೆ.
ಹ್ಮ್.
ನಾವು ಅವಾಗಲೇ ಭಾಳ ಸ್ಪಷ್ಟ ಮಾಡಿದ್ದೇವೆ, ಈ ಯೋಜನೆ ಪೂರ್ಣಗೊಂಡಿಲ್ಲ, ಇದನ್ನು ಇನ್ನಷ್ಟು ವಿಜೃಂಭಣೆ ಇದಕ್ಕೆ ತರಬೇಕು, ಇನ್ನಷ್ಟು ಒಳ್ಳೆಯ ಸ್ಪರ್ಶಗಳನ್ನು ಕೊಡಬೇಕು ಅಂತೇಳಿ ಅವತ್ತೇ ನಾವು ಅದನ್ನು ಸ್ಪಷ್ಟ ಮಾಡಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದೆಲ್ಲದೂ ಆದ ನಂತರ ಚುನಾವಣೆಗಳು, ನಂತರ ಮಳೆಗಾಲ ಇದೆಲ್ಲದೂ ಕೂಡ ಬಂದಿತ್ತು.
ಹ್ಮ್.
ನಂತರ ಇದನ್ನು ಇನ್ನಷ್ಟು ಚೆನ್ನಾಗಿ ಮಾಡಬೇಕು, ಅದು ಶ್ರಂತಾನ ಆಗಲಿಲ್ಲ, ಮೂರ್ತಿ ವಿನ್ಯಾಸ ಚೇಂಜ್ ಆಗಬೇಕು ಅಂತ.
ಹ್ಮ್. ಹ್ಮ್.
ನಾನು ಅದನ್ನು ವಿನ್ಯಾಸವನ್ನು ನೀವು ಫೋಟೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಕೊಡ್ಲಿ ಅದು ಇಂಡಿಪೆಂಡೆಂಟ್ ನಿಂತಿದೆ.
ಹ್ಮ್.
ಆ ಕೊಡ್ಲಿ ಇಂಡಿಪೆಂಡೆಂಟ್ ನಿಂತಿದ್ರೆ ಅಷ್ಟು ಎತ್ತರದಲ್ಲಿ ಮೂವತ್ತ್ಮೂರು ಅಡಿ ಫೀಟಲ್ಲಿ ಅದು ಮೂರ್ತಿ ನಿಂತಿರುವಂಥದ್ದು.
ಹ್ಮ್ ಹ್ಮ್.
ಇದು ಶ್ರಂತಾನ ಆಗಿಲ್ಲ ಅನ್ನುವಂಥದ್ದನ್ನು ಶಿಲ್ಪಿ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ಗಳಿಗೆ ಹೇಳಿದ ಕಾರಣಕ್ಕೆ ಸ್ವಲ್ಪ ವಿನ್ಯಾಸವನ್ನು ಬದಲಾಯಿಸಬೇಕು ಅಂತೇಳಿ ಚರ್ಚೆಗಳು ನಡೆದಿತ್ತು.
ಹ್ಮ್. ಓಕೆ.
ಆಯಿತು, ನಾವು ಅದಕ್ಕೆ ಎಕ್ಸ್ಟ್ರಾ ಅಮೌಂಟನ್ನು ಕೊಡೋದಿಲ್ಲ, ನೀವು ನೀವು ವಿನ್ಯಾಸವನ್ನು ಬದಲು ಮಾಡೋದಾದರೆ ನಾವು ಯಾವ ಮೂಲ ಅಮೌಂಟ್ನಲ್ಲಿ ಒಪ್ಪಂದಗಳಾಗಿತ್ತೋ ಅದೇ ಒಪ್ಪಂದದಲ್ಲಿ ಇದನ್ನು ಮಾಡೋದಾದ್ರೆ ವಿನ್ಯಾಸ ಮಾಡಲಿ, ವಿನ್ಯಾಸ ಚೇಂಜ್ ಮಾಡ್ಲಿಕ್ಕೆ ನಮ್ದೇನು ಸಮಸ್ಯೆ ಇಲ್ಲ ಅಂತೇಳಿ ನಾವು ಹೇಳಿದ್ವಿ.
ಹ್ಮ್. ಎಸ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ನಿರ್ಮಿತಿ ಕೇಂದ್ರದವರು ಡಿ ಸಿ ಅವರಿಗೆ ಪತ್ರ ಬರೀತಾರೆ.
ಹಾಂ.
ಸೆಪ್ಟೆಂಬರ್ ತಿಂಗಳಿನಲ್ಲಿ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ಡಿ ಸಿ ಅವರಿಗೆ ಪತ್ರ ಬರೀತಾರೆ, ನಾವು ವಿನ್ಯಾಸವನ್ನು ಬದಲಾಯಿಸಬೇಕು ಅಂತಾಗಿದೆ, ಸುರತ್ಕಲ್ ಎನ್ ಐ ಟಿ ಕೆನವರು ಇದರ ವರದಿಯನ್ನು ಕೊಟ್ಟಿದ್ದಾರೆ, ಇದು ಶ್ರಂತಾನಿಗೆ ಇನ್ನಷ್ಟು ಗಟ್ಟಿ ಮಾಡಬೇಕು ಅಂತ, ಅದಕ್ಕೆ ಶ್ರಂತಾನ ಮಾಡಲಿಕ್ಕೆ ನೀವು ಅನುಮತಿಯನ್ನು ಕೊಡಿ ಅಂತ ಡಿ ಸಿ ಅವರಿಗೆ ಪತ್ರ ಬರೀತಾರೆ.
ಓಕೆ. ಹಾಂ ಹಾಂ.
ಡಿ ಸಿ ಅವರು ಆ ರಿಪೋರ್ಟನ್ನು ನೋಡಿ ಆಯಿತು ಇದನ್ನು ವಿನ್ಯಾಸ ಬದಲು ಮಾಡಿ ಅಂತೇಳಿ ಡಿ ಸಿ ಅವರು ಅನುಮತಿ ಕೊಡ್ತಾರೆ.
ಹ್ಮ್ ಹ್ಮ್.
ಅನುಮತಿ ಕೊಟ್ಟ ನಂತರ ನಿರ್ಮಿತಿ ಕೇಂದ್ರದವರು ತಹಸೀಲ್ದಾರಿಗೆ ಪತ್ರ ಬರೀತಾರೆ. ಆ ಪತ್ರಗಳೆಲ್ಲವೂ ಕೂಡ ನಿಮಗೆ ಕೊಡ್ತೇನೆ ನಾನು.
ಓಕೆ ಓಕೆ.
ಏನಂತ ಪತ್ರ ಬರೀತಾರೆ, ನಾವು ವಿನ್ಯಾಸವನ್ನು ಬದಲಾಯಿಸಬೇಕು, ಪ್ರವಾಸಿಗರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ದಿನಕ್ಕೆ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಬರ್ತಾ ಇದ್ದಾರೆ, ಒಂದು ಮೂರು ತಿಂಗಳ ಮಟ್ಟಿಗೆ ಪ್ರವಾಸಿಗರನ್ನ ನಿಲ್ಲಿಸಿ, ಯಾರಿಗೂ ಸಾರ್ವಜನಿಕ ಪ್ರವೇಶಕ್ಕೆ ಅದನ್ನ ನಿರ್ಬಂಧ ಮಾಡಿ ನಮಗೆ ಕಾಮಗಾರಿಯನ್ನು ಮುಂದುವರಿಸಲಿಕ್ಕೆ ಅವಕಾಶ ಕೊಡಿ ಅಂತೇಳಿ ನಿರ್ಮಿತಿ ಕೇಂದ್ರದವರು ಅಧಿಕೃತವಾಗಿ ಡಿ ಸಿ ಅವರ ಅನುಮತಿಯನ್ನು ತೆಗೆದುಕೊಂಡು ತಹಸೀಲ್ದಾರಿಗೆ ಪತ್ರ ಬರೀತಾರೆ.
ಹಾಂ ಹಾಂ. ಓಕೆ.
ತಹಸೀಲ್ದಾರ್ ಪತ್ರ ಇದೆ.
ಓಹೋ.
ಆ ತಹಸೀಲ್ದಾರ್ ಅದನ್ನ ನೋಡಿ ತಹಸೀಲ್ದಾರ್ ಅಧಿಕೃತವಾಗಿ ಸಾರ್ವಜನಿಕ ಪ್ರಕಟಣೆ ಮಾಡ್ತಾರೆ, ಈ ತರ ವಿನ್ಯಾಸ ಬದಲಾಯಿಸಬೇಕಾಗಿದೆ, ಇದನ್ನ ಮರು ವಿನ್ಯಾಸ ಮಾಡ್ತಾ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಓಕೆ ಓಕೆ. ಹ್ಞೂ ಹ್ಞೂ
ಆಗ ಪ್ರವಾಸಿಗರನ್ನ ನಾವು ಮೂರು ತಿಂಗಳ ಕಾಲ ನಿರ್ಬಂಧವನ್ನು ಮಾಡಿದ್ದೇವೆ, ಅವರು ಕಾಮಗಾರಿಯನ್ನು ಮುಂದುವರಿಸಲಿ ಅಂತೇಳಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಪತ್ರ ವ್ಯವಹಾರಗಳು ವಾಸ್ತವಿಕತೆಗಳು ನಡೆದ ನಂತರ ವಿವಾದಗಳು ಶುರುವಾಗಿದ್ದು.
ಹ್ಞೂ
ಇದೊಂದು ದೊಡ್ಡ ಟೂರಿಸಂ ಸೆಂಟರ್ ಆಗುತ್ತೆ, ಇದರಿಂದ ಸುನಿಲ್ ಕುಮಾರ್ಗೆ ಏನೇ ಹೆಸರು ಬರುತ್ತೆ ಅಂತೇಳಿ ಅವರು ಒಂದೊಂದೇ ಒಂದೊಂದೇ ಆರೋಪಗಳನ್ನು ಮಾಡ್ತಾ ಬಂದರು.
ಹ್ಞೂ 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 ಹ್ಞೂ
ಏನು ಆರೋಪ ಮಾಡಿದ್ರು? ಮೊದಲನೇದು, ನಮಗೂ ಒಂದ್ಸರಿ ಗಾಬರಿ, ಏನು ಆರೋಪ ಮಾಡಿದ್ದು?
ಹ್ಞೂ
ಇಡೀ ಮೂರ್ತಿ ಫೈಬರ್ ಇಡೀ ಮೂರ್ತಿ ಫೈಬರಲ್ಲಿ ಕೂಡಿದೆ, ಇಡೀ ಮೂರ್ತಿ ಸಿಮೆಂಟಲ್ಲಿದೆ, ಇಡೀ ಮೂರ್ತಿ ಪ್ಲಾಸ್ಟಿಕ್ಕಲ್ಲಿದೆ, ಹಿಂಗೆಲ್ಲ ಹೇಳ್ತಾ ಇದ್ರು.
ಹ್ಞೂ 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 ಹೌದು.
ಯಾಕೆಂದ್ರೆ ನಾನು ಕಾಮಗಾರಿ ಆಗ್ತಾ ಇರ್ಬೇಕಾದ್ರೆ ಪ್ರತ್ಯಕ್ಷ ನೋಡ್ದಂತನು, ಮೂರ್ತಿ ಪ್ಲಾಸ್ಟಿಕ್ದಲ್ಲ, ಮೂರ್ತಿ ಮೂರ್ತಿ ಸಿಮೆಂಟಿಂದಲ್ಲ, ಮೂರ್ತಿ ಫೈಬರ್ದಲ್ಲ, ಇವೆಲ್ಲ ನಾವು ಹೇಳಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಎಸ್.
ಇದನ್ನ ಮರು ಒಂದು ಮರು ವಿನ್ಯಾಸ ಮಾಡಬೇಕು ಅಂತೇಳಿ ಶಿಲ್ಪಿ ಹೇಳಿದ್ದಾನೆ. ಅದಕ್ಕೆ ನಿರ್ಮಿತಿ ಕೇಂದ್ರದ ಡಿ ಸಿ ಅವ್ರ ಹತ್ರ ಹೇಳಿದ್ದಾರೆ, ಡಿ ಸಿ ಅವರು ಎನ್ ಐ ಟಿ ಕೆ ಅವ್ರ ಹತ್ರ ಪರಮ ಕೇಳಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ತಹಸೀಲ್ದಾರ್ ಸಾರ್ವಜನಿಕ ನಿರ್ಬಂಧ ಮಾಡಿ, ಇವೆಲ್ಲವೂ ಪತ್ರ ವ್ಯವಹಾರ ಅಧಿಕಾರಿ ವರ್ಗಗಳು ನಡೆದಿದೆ.
ಓಕೆ.
ಅದಾದ ನಂತರ ಡಿ ಸಿ ಅವರ ಅನುಮತಿ ಕೊಟ್ಟ ನಂತರ ತಹಸೀಲ್ದಾರ್ ಸಾರ್ವಜನಿಕ ನಿರ್ಬಂಧವನ್ನು ಮಾಡಿದ ನಂತರ ಶಿಲ್ಪಿ ಪೊಲೀಸರ ಸಮ್ಮುಖದಲ್ಲೇ ಆ ಭಾಗವನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ತೆಗೆದುಕೊಂಡು ಹೋಗಿದ್ದಾನೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವನೇನು ರಾತ್ರಿ ರಾತ್ರಿ ತೆಗೆದುಕೊಂಡು ಹೋಗಿದ್ದಲ್ಲ, ಡಿ ಸಿ ಅವರ ಅನುಮತಿ ಕೊಟ್ಟ ನಂತರ ತೆಗೆದುಕೊಂಡು ಹೋಗಿರೋದು.
ಎಸ್, ಎಕ್ಸಾಕ್ಟ್ಲಿ. ಈಗ ನಾನು ಬರ್ತೀನಿ ಟಾಪಿಕ್ಗೆ. ನನಗೆ ಕೆಲವೊಂದು ಮಾಹಿತಿ ಸಿಕ್ಕಿರೋ ಪ್ರಕಾರ, ಅಂದರೆ ಅದು ಕಟ್ಟುಕತೆನೋ ಅಥವಾ ಏನೋ ಗೊತ್ತಿಲ್ಲ ನನಗೆ, ನನಗೆ ಏನು ಮಾಹಿತಿ ಬಂತು ಅಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಒಂದು ಪುತ್ಥಳಿ ಮಾಡುವಂಥ ಕೆಲಸ ನಡೆಯುತ್ತೆ, ಕಾಲನ್ನು ರೆಡಿ ಮಾಡ್ತಾರೆ, ಕಾಲಲ್ಲಿ ಸ್ಟ್ರೆಂತ್ ಇಲ್ಲ, ಡೇಟ್ ಅನೌನ್ಸ್ ಆಗಿರುತ್ತೆ, ಇನ್ನೇನು ಗಡಿಬಿಡಿಯಲ್ಲಿ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಅರ್ಧ ಪುತ್ಥಳಿಯನ್ನು ಪ್ಲಾಸ್ಟಿಕ್ ಫೈಬರ್ ಮಾಡ್ತಾರೆ, ಅದು ನಿಲ್ಲೋದಿಲ್ಲ ಅಂತ.
ನೋಡಿ, ಇದರಲ್ಲಿ ಇದರಲ್ಲಿ ಒಂದು ಸ್ಪಷ್ಟ ಮಾಡಿಬಿಡ್ತೇನೆ.
ಓಕೆ.
ನಾನು ಆಗ್ಲೇ ಹೇಳಿದೆ, ಮೊದಲನೇ ಆರೋಪ ಏನು, ಇದು ಗೋಮಾಳದ ಜಾಗ, ಇದರಲ್ಲಿ ಯಾಕೆ ಕಟ್ಟಿದ್ರಿ ಅಂತ ಮೊದಲನೇ ಪ್ರಶ್ನೆ.
ಹಾಂ. ಹ್ಞೂ ಹ್ಞೂ
ಅದಾದ ನಂತರ ಇದು ಸಿಮೆಂಟ್ ಮೂರ್ತಿ, ಇದು ಸಿಮೆಂಟ್ ಅಲ್ಲ ಅನ್ನೋದು ಸ್ಪಷ್ಟ ಆದಾಗ ಇದು ಪ್ಲಾಸ್ಟಿಕ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಪ್ಲಾಸ್ಟಿಕ್ ಅಲ್ಲ ಅಂತಂದಾಗ ಇದು ಫೈಬರ್ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಅರ್ಧ ಶಿಲ್ಪಿ ಮೂರ್ತಿಯನ್ನು ತೆಗೆದುಕೊಂಡು ಹೋದ ನಂತರ ಕಾಂಗ್ರೆಸ್ನವರು ಅಲ್ಲಿ ಹೋಗಿ ಅಲ್ಲಿ ಕೂತ್ ಅಲ್ಲಿ ಸುತ್ತ ಅದಕ್ಕಂದ್ರೆ ಅದೊಂದು ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಸಾರ್ವಜನಿಕವಾಗಿ ಅಸಹ್ಯ ಕಾಣಬಾರ್ದು ಅಂತೇಳಿ ಸುತ್ತ ಅದನ್ನ ನಿರ್ಮಿತಿ ಕೇಂದ್ರದವರು ಮತ್ತು ಪರದೆ ಕಟ್ಟಿದ್ರು.
ಹ್ಞೂ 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 ಹ್ಞೂ
ಆ ಪರದೆಯನ್ನ ಕಾಂಗ್ರೆಸ್ಸರು ಹೋಗಿ ಪೊಲೀಸರು ನಿರ್ಬಂಧ ಹಾಕಿದ್ರು ಕೂಡ ಅದನ್ನ ಹಗಲೊತ್ತಿನಲ್ಲೇ ಕಿತ್ತಾಕ್ ಕಿತ್ ಬಿಸಾಕಿದ್ರು, ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ ಇದೀಗ ರಾತ್ರೋರಾತ್ರಿ ಆಗಿರೋದಲ್ಲ.
ರಾತ್ರಿ ರಾತ್ರಿ ಆಗಿದ್ರು ಅಲ್ವೇ ಅಲ್ಲ, ಪೊಲೀಸ್ ಪ್ರೊಟೆಕ್ಷನ್ ನಿರ್ಬಂಧ ಹಾಕಿದಂದ್ರೆ ಆ ಸರ್ಕಾರಿ ಜಿಲ್ಲಾಡಳಿತದ ಅನುಮತಿಯಿಂದನೇ ತೆಗೆದುಕೊಂಡು ಹೋಗಿರೋದಲ್ಲ.
ಹಾಂ ಹಾಂ. ಓಕೆ
ಅದಾದ ನಂತರ ಮೂರ್ತಿ ತೆಗೆದುಕೊಂಡು ಹೋದಂದ್ರೆ ರಾತ್ರಿ ಮೂರ್ತಿ ಕಳ್ತನ ಆಗಿದೆ ಅಂತ ಇವರೇ ಬೊಬ್ಬೆ ಹೊಡೆದ್ರು. ಪೊಲೀಸ್ ಪ್ರೊಟೆಕ್ಷನ್ ಇವರೇ ಕೊಟ್ಟಿರೋದು, ನಮ್ಮ ಸರ್ಕಾರ ಅಲ್ಲ, ಇದೇ ಸರ್ಕಾರ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿರೋದು ಅಲ್ಲಿಗೆ ಸಾರ್ವಜನಿಕ ಸಾರ್ವಜನಿಕ ನಿರ್ಬಂಧ ಮಾಡಿದಾಗ.
ಓಕೆ ಓಕೆ.
ಆಮೇಲೆ ಪರದೆಗಳನ್ನ ಕಿತ್ತಾಕಿದಾಗ ನಮಗೂ ಗಾಬರಿ ಆಯ್ತು, ಅಲ್ಲ ಪರದೆ ಕಿತ್ತಾಕಿದರೆ ಫೈಬರ್ದೇನೋ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ, ಏನ್ ನೋಡೋಣ ಅಂತೇಳಿ ನಮ್ಮ ಕಾರ್ಯಕರ್ತರು ಹೋಗಿ ಸುತ್ತಿಗೆ ತಗೊಂಡು ಅದಕ್ಕೆ ಮೂರ್ತಿಗಳಿಗೆ ಹೊಡೆದ್ರು.
ಹಾಂ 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 ಹಾಂ
ಅವಾಗ ಹೇಳ್ತಾರೆ ಕೆಳಗಡೆದು ಕಾಪರು, ಮೇಲ್ಗಡೆದು ಫೈಬರು ಅಂತ ಹೇಳ್ತಾರೆ.
ಓಕೆ.
ಮೊದಲು ಇಡೀ ಮೂರ್ತಿ ಫೈಬರು, ಇಡೀ ಮೂರ್ತಿ ಸಿಮೆಂಟು, ಇಡೀ ಮೂರ್ತಿ ಪ್ಲಾಸ್ಟಿಕ್ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ನಂತರ ಅದನ್ನು ಸುತ್ತಿಗೆಲ್ ತಗೊಂಡು ಹೊಡೆದ ತಕ್ಷಣ ಹೇಳ್ತಾರೆ ಮೇಲ್ಗಡೆದು ಸರಿ ಇರಲಿಲ್ಲ, ಕೆಳಗಡೆದು ಮಾತ್ರ ಸರಿ ಇದೆ ಅಂತ ಹೇಳ್ತಾರೆ.
ಓಕೆ ಓಕೆ
ನಮ್ದೇನು ಹೇಳ್ತೀರಾ? ಮತ್ತೆ ನಾನು ಈಗಲೂ ಸ್ಪಷ್ಟ ಮಾಡೋದೇನಂದ್ರೆ, ಡಿ ಸಿ ಅವರ ಅವತ್ತು ಇದು ವಿನ್ಯಾಸ ಚೇಂಜ್ ಮಾಡೋದು ಬೇಡ ಅಂತಂದ್ರೆ ಇವತ್ತಿಗೂ ಮೂರ್ತಿ ಇರ್ತಿತ್ತು.
ಹ್ಮ್
ಯಾರು ತೆಗಿತಿದ್ರು ಮೂರ್ತಿ? ನಾವೇನ್ ತೆಗಿತಿರ್ಲಿಲ್ಲ ಮೂರ್ತಿ.
ಹ್ಮ್ ಹ್ಮ್
ಮತ್ತೆ ಶಿಲ್ಪಿ ಮೂರ್ತಿಯನ್ನ ವಿನ್ಯಾಸ ಮಾಡ್ತೀನಿ ಅಂತ ಹೇಳಿದಾಗ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಏನು ಕೊಟ್ಟಿಲ್ಲ ನಾವು.
ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಕಲೆ ಬಗ್ಗೆ ಅಷ್ಟು ಟೀಕೆ ಟಿಪ್ಪಣಿಗಳು ಬರ್ತಾ ಇದೆ. ಈಗ ಒಂದು ಮೂವತ್ಮೂರು ಅಡಿ ಕಂಚಿನ ಪ್ರತಿಮೆ ಕಂಚಿಂದೇ ನಾವು ಮಾಡಿ, ಇದು ಸತ್ಯ. ಕಲಾವಿದರ ಕಷ್ಟನೂ ಸ್ವಲ್ಪ ನೀವು ತಿಳ್ಕೊಳ್ಬೇಕು. ನಮ್ಮ ಕಲಾವಿದನು ಸಮಾಜದ ಒಂದು ಭಾಗ. ಯಾಕಂದ್ರೆ ಅವನಿಗೆ ನೋವು ಮಾಡೋದ್ರಿಂದ ಕಲೆಗೆ ಎಷ್ಟು ನೋವಾಗುತ್ತೆ, ಅವನು ಬೇರೆ ಕಲಾಕೃತಿಗಳನ್ನು ಮಾಡೋಕ್ಕಾಗಲ್ಲ, ಅವನಿಗೂ ಮಕ್ಕಳು ಮರಿ ಅಥವಾ ಸಂಸಾರ ಅಂತ ಇರುತ್ತೆ. ಹದಿನೈದು ಟನ್ನು ಕಿಂತ ಕಡಿಮೆ ಇದ್ರೆ ಪರಶುರಾಮ ಸ್ಟ್ಯಾಚ್ಯೂ ನಾನು ಇವತ್ತಿನ ದಿನದಿಂದ ನಾನು ಆರ್ಟ್ ಆರ್ಟ್ ವರ್ಕ್ ಮಾಡೋದನ್ನು ಬಿಟ್ಬಿಡ್ತೀನಿ. ನಾವು ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇಲ್ಲ.
ಮತ್ತೆ ಅದಕ್ಕೆ ಅನುಮತಿಯನ್ನು ಸುನೀಲ್ ಕುಮಾರ್ ಕೊಟ್ಟಿರೋದಲ್ಲ, ಅದಕ್ಕೆ ನಿರ್ಮಿತಿ ಕೇಂದ್ರದ ಅನುಮತಿ ಕೊಟ್ಟಿದ್ದಾರೆ, ಡಿ ಸಿ ಅನುಮತಿ ಕೊಟ್ಟಿದ್ದಾರೆ.
ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಮೇಲ್ಗಡೆ ಫೈಬರ್ ಅನ್ನ ಮಾಡಿಬಿಟ್ಟು ಸುನೀಲ್ ಕುಮಾರ್ ಅವರು ದುಡ್ಡನ್ನ ಉಳಿಸಿದ್ದಾರೆ, ದುಡ್ಡನ್ನ ತಿಂದು ಹಾಕಿದ್ದಾರೆ.
ನನಗೇನಿದೆ, ನನಗೇನಾಗಬೇಕಾಗಿದೆ ಅದರಲ್ಲಿ? ಮತ್ತೆ ನಿಮಗೆ ಹದಿನಾಲ್ಕು ಕೋಟಿ ರೂಪಾಯಿಯ ಕಾಮಗಾರಿನಲ್ಲಿ ಒಂದು ಮುಕ್ಕಾಲ ಒಂದು ಒಂದು ತೊಂಬತ್ತೇನೋ ಅವನಿಗೆ ಮೂರ್ತಿಗೆ ಒಪ್ಪಂದ ಆಗಿರೋದು, ಅದರಲ್ಲಿ ಬಿಡುಗಡೆ ಆಗಿರೋದು ಒಂದು ಕೋಟಿ ರೂಪಾಯಿ.
ಹ್ಮ್ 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 ಹ್ಮ್
ಒಂದು ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ರಲ್ಲಿ ಸುನೀಲ್ ಕುಮಾರ್ ಏನ್ ತಿನ್ಲಿಕ್ಕಾಗತ್ತೆ? ಮತ್ತೆ ಇಷ್ಟು ವರ್ಷ ಸ ಇಷ್ಟು ಆ ಇಷ್ಟು ವರ್ಷ ಸಾರ್ವಜನಿಕ ಜೀವನದಲ್ಲಿ ಇರೋನಿಗೆ ನನಗೆ ಯಾವುದೋ ಒಂದು ಈ ರೀತಿಯಾದಂಥ ಕಾಮಗಾರಿಯಲ್ಲಿ ಆ ದುಡ್ಡು ತಿಂದು ಈ ಯೋಜನೆಯನ್ನು ಹಾಳು ಮಾಡುವಂಥ ಉದ್ದೇಶ ನಂಗೇನಿತ್ತು?
ಅಲ್ಲ, ಸುನೀಲ್ ಕುಮಾರ್ ಅವರಿಗೆ ಅವಶ್ಯಕತೆ ಇತ್ತ? ಓಕೆ, ಅದು ನಿಮ್ಮ ಕನಸು.
ನನ್ನ ಇಂಧನ ಇಲಾಖೆ ಹನ್ನೆರಡು ಹದಿನೈದು ಸಾವಿರ ಕೋಟಿ ರೂಪಾಯಿ ಇಲಾಖೆ, ಆ ಇಲಾಖೆಯನ್ನ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ನಿರ್ವಹಣೆ ಮಾಡಿರುವಂಥ ನನಗೆ ಈ ಒಂದು ಕೋಟಿ ರೂಪಾಯಿನಲ್ಲಿ ಆಸೆ ಏನಕ್ಕೆ ನನಗೆ?
ಹಾ, ಹೌದು.
ಮತ್ತು ನನ್ನ ಕನಸಿನ ಕೂಸೋದು, ನಾನು ಯಾಕೆ ಅದನ್ನು ಹಾಳು ಮಾಡ್ಲಿಕ್ಕೆ ಹೋಗ್ಲಿ?
ಹ್ಮ್ ಓಕೆ.
ನಾನು ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಹೇಳ್ತೇನೆ.
ಹ್ಮ್
ಇದೆಲ್ಲದೂ ಕೂಡ ಹೇಳಿದ್ದು, ಮೊದಲನೇದು ಇದು ಕಾಪರ್ ಅಲ್ಲ, ಇದು ಫೈಬರು, ಇದು ಸಿಮೆಂಟು, ಪ್ಲಾಸ್ಟಿಕ್ ಅಂತ ಹೇಳಿ, ನಂತರ ಮೇಲ್ಭಾಗ ಸರಿ ಇಲ್ಲ, ಕೆಳಭಾಗ ಮಾತ್ರ ಸರಿ ಇದೆ ಅಂತ ಹೇಳಿದ್ರು.
ಹಾ ಹ್ಮ್
ಎಸ್, ತೊಂದರೆ ಇಲ್ಲ, ಕೋರ್ಟಿಗೆ ಹೋಯ್ತು ವಿಷಯ.
ಓಕೆ.
ಕೋರ್ಟಲ್ಲಿ ಅವರು ಲಾಯರ್ ಲಾಯರು ಅಫಿಡವಿಟ್ ಅನ್ನು ಹಾಕಿದ್ದು ನಿಮ್ಗೆ ತೋರಿಸ್ತೇನೆ.
ಹ್ಮ್ ಹ್ಮ್
ಜಡ್ಜ್ ಕೇಳ್ತಾರೆ, ನೀವು ನಿಮ್ದು ಮೂರ್ತಿ ಬಗ್ಗೆ ಡಿಸ್ಪ್ಯೂಟ್ ಅಲ್ವಾ, ಫೈಬರ್ ಇದು ಏನು ಅಂತ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಇವರು ಲಾಯರ್ ಹೇಳ್ತಾರೆ, ಯಾರು ಕಂಪ್ಲೇಂಟ್ ಹಾಕಿದ್ರೆ ಅವ್ನು ಲಾಯರ್ ಹೇಳ್ತಾರೆ, ನಮಗೆ ಮೂರ್ತಿ ಬಗ್ಗೆ ಡಿಸ್ಪ್ಯೂಟ್ ಅಲ್ಲ, ಮೂರ್ತಿ ಮಾಡುವಂತ ಶಿಲ್ಪಿ ಜಿ ಎಸ್ ಟಿ ಕಟ್ಟಿಲ್ಲ, ಅದ್ರ ಬಗ್ಗೆ ಡಿಸ್ಪ್ಯೂಟ್ ಅಂತ.
ಓ ಮೈ ಗಾಡ್. ಹಾಂ ಹಾಂ ಓಕೆ ಓಕೆ <laughs>
ನಾನು ಹೇಳೋದು, ಮೂರ್ತಿ ಯಾರೊಬ್ಬ ಕಾಂಟ್ರಾಕ್ಟ್ದಾರ ಕೆಲಸದವನಿಗೆ ಸಂಬಳ ಕೊಟ್ಟಿಲ್ಲ, ಅದಕ್ಕೆ ನಿಮಗೇನ್ ಸಂಬಂಧ?
ಓಕೆ. ಹ್ಮ್
ಅವ್ನು ಕರೆಂಟ್ ಬಿಲ್ ಕಟ್ಟಿಲ್ಲ, ನಿಮಗೇನ್ ಸಂಬಂಧ? ಜಿ ಎಸ್ ಟಿ ಕಟ್ಟಲಿಲ್ಲ, ಅದೇ ಜಿ ಎಸ್ ಟಿ ಕೌನ್ಸಿಲ್ ಇದೆ, ಜಿ ಎಸ್ ಟಿ ಅಧಿಕಾರಿಗಳಿದ್ರೆ ಅವನೇನಾರು ಮಾಡ್ಕೋತಾರೆ, ಫೈನ್ ಮಾಡ್ಕೋತಾರೆ. ಅವ್ನು ಜಿ ಎಸ್ ಟಿ ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಗೆ ಯಾಕೆ ಇದಕ್ಕೆ ಸಮಸ್ಯೆ?
ಹ್ಮ್ ಹ್ಮ್
ನೀವು ಕೋರ್ಟಲ್ಲಿ ಆರ್ಗ್ಯುಮೆಂಟ್ ನಾನು ತೋರಿಸ್ತೀನಿ ಇದನ್ನ. ಆಮೇಲೆ ಅಫಿಷಿಯಲಿ ಜಡ್ಜ್ಮೆಂಟ್ ಏನು ಕೊನೆಗೆ ಬಂದಿರೋದು, ಜಡ್ಜ್ಮೆಂಟ್ ಅಲ್ಲೆಲ್ಲ ನ್ಯಾಯಾಧೀಶರು ಹೇಳಿರೋದೇನು ಅಂದ್ರೆ, ನೀವು ತರಾತರಲ್ಲಿ ಯಾಕೆ ಉದ್ಘಾಟನೆ ಮಾಡಿದಿರಿ ಅಂತ. ನಾನು ಅದನ್ನ ಈಗಲೂ ಒಪ್ಕೋತೇನೆ.
ಹ್ಮ್
ಒಬ್ಬ ರಾಜಕಾರಣಿ ಚುನಾವಣೆ ಹತ್ರ ಬಂದಾಗ ಯಾವುದೇ ಯೋಜನೆಯನ್ನ ಒಂದು ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಬಾಕಿ ಇದ್ದಾಗ ಚುನಾವಣೆ ನೀತಿ ಸಂಹಿತೆ ಬರುತ್ತೆ ಅನ್ನೋ ಕಾರಣಕ್ಕೆ ಉದ್ಘಾಟನೆ ಮಾಡೇ ಮಾಡ್ತೇವೆ.
ಹ್ಮ್
ನಮ್ಗೆ ಅದರಲ್ಲೇನು ದಾಕ್ಷಿಣ್ಯ ಏನಿಲ್ಲ, ಮಾಡೇ ಮಾಡ್ತೇವೆ.
ಎಸ್. ಹ್ಮ್ ಹ್ಮ್
ಮತ್ತೆ ಒಂದು ಪೂರ್ಣ ಆಗಿಲ್ಲ ಅಂದ್ರೆ ನಾವು ಅವತ್ತೇ ಸ್ಪಷ್ಟ ಮಾಡಿದ್ದೇವೆ ಇದು ಪೂರ್ಣ ಆಗಿಲ್ಲ ಅಂತ.
ಹ್ಮ್ ಹ್ಮ್
ಮತ್ತು ಅದನ್ನ ಅದು ಕಾಪರ್, ಅದು ಫೈಬರ್ ಅಲ್ಲ, ಅದು ಕಾಪರ್ ಅನ್ನುವಂಥದ್ದನ್ನ ನ್ಯಾಯಾಧೀಶರೇ ಸ್ವತಃ ಒಪ್ಕೊಂಡಿದ್ದಾರೆ, ಹೌದು ಕಾಪರು ಅದರಲ್ಲಿ ನಿಂತಿದ್ದ ಮಿಕ್ಸಿಂಗ್ ಇದೆ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ
ಇಷ್ಟೆಲ್ಲ ಆದ ನಂತರ ಅವ್ನು ಜಿ ಎಸ್ ಟಿ ಕಟ್ಟಿಲ್ಲ, ಅವ್ನು ಇದಾಗಿಲ್ಲ ಅನ್ನುವಂಥದ್ದು ಕೋರ್ಟಲ್ಲಿ ನಡೀತಿದೆ. ನಟ್ಲಿ ಜಿ ಎಸ್ ಟಿ ಕಟ್ಟಿಲ್ಲ ಅಂದ್ರೆ ಫೈನ್ ಹಾಕಿ, ನಾವೇನು ಅದಕ್ಕೇನು ಇಟ್ಕೊಂಡಿದ್ದೇವೆ, ಅದಕ್ಕೂ ಸರ್ಕಾರದ ವ್ಯವಸ್ಥೆ ಅದು.
ಎಸ್ ಹೌದು.
ಅದನ್ನು ಬಿಟ್ಟು ಇಡೀ ಪ್ರವಾಸೋದ್ಯಮವನ್ನು ಹಾಳು ಮಾಡುವಂಥ ಹುನ್ನಾರ. ಮೊನ್ನೆ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರೇ ಬಂದು ನಾವು ಬಿಡುಗಡೆ, ಅದಕ್ಕೆ ಬಿ ಜೆ ಪಿ ಸರ್ಕಾರದಲ್ಲಿ ಬಿಡುಗಡೆ ಆಗಿದಂಥ ಬಾಕಿ ಇದ್ದಂಥ ಆರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಅದನ್ನು ಕಾಮಗಾರಿ ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ರೆ ನಾನು ಇಡೀ ಕ್ಷೇತ್ರದ ಜನರ ಪರವಾಗಿ ಉಪಮುಖ್ಯಮಂತ್ರಿಗಳು ಧನ್ಯವಾದ ಹೇಳ್ತಿದ್ದೆ.
ಹಾಂ ಹ್ಮ್
ಒಬ್ಬ ಉಪಮುಖ್ಯಮಂತ್ರಿ ಏನು ಹೇಳಿದ್ರು? ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಲ್ಲ, ಕಾಮಗಾರಿಯನ್ನು ಪೂರ್ಣಗೊಳಿಸ್ತೀವಿ ಅಂತ ಹೇಳಿಲ್ಲ, ಮುಂದಿನ ಚುನಾವಣೆಯ ತನಕ ಇದನ್ನ ಹೀಗೆ ಉಳಿಸ್ಕೊಳ್ತೇವೆ,
ಕಾರ್ಕಳ ನಮ್ಮ ನಾಯಕರುಗಳಿಗೆ ಹೇಳೋದು, ಜಿಲ್ಲಾ ನಾಯಕರುಗಳಿಗೆ ಹೇಳೋದು, ನೀವೆಲ್ಲ ಏನು ಈ ಪರಶುರಾಮನ ಬೆಟ್ಟ ಇದೆ ಅದು ಹಂಗೆ ಇರಬೇಕದು. ಅದರಲ್ಲೇ ಎಲೆಕ್ಷನ್ನು ಈ ಕ್ಷೇತ್ರದಲ್ಲಿ ಅದನ್ನ ನೋಡೇ ಈ ಜನ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ಆಯ್ಕೆ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಇದನ್ನ ಇದನ್ನ ಇಟ್ಕೊಂಡೇ ಮುಂದಿನ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಹಂಗಂತಂದ್ರೆ ನನಗೆ, ಸುನಿಲ್ ಕುಮಾರಿಗೆ ಮತ್ತು ಕ್ಷೇತ್ರದ ಜನರಿಗೆ Parashurama theme park ಒಂದು ಪ್ರವಾಸೋದ್ಯಮ.
ಹೌದು.
ನನಗೆ Parashurama ಥೀಮ್ ಪಾರ್ಕ್ ಇದಕ್ಕೊಂದು ವ್ಯಾಪಾರಕ್ಕೆ ಉತ್ತೇಜನವನ್ನು ಕೊಡಬೇಕು.
ಹ್ಮ್ ಹ್ಮ್
Parashurama ಥೀಮ್ ಪಾರ್ಕ್ ಸಾವಿರಾರು ಜನ ಬಂದು ಇಲ್ಲಿ ಮನರಂಜನೆಯನ್ನ ಪಡೆಯುವಂಥ ಒಂದು ಜನ ಕ್ಷೇತ್ರ ಆಗಬೇಕೇ ವಿನ ಇದರಲ್ಲಿ ರಾಜಕಾರಣ ಮಾಡಬೇಕು ಅಂತಿಲ್ಲ.
ಹ್ಮ್
ಆದರೆ ಕಾಂಗ್ರೆಸ್ಗೆ ಇದು ಪರಶುರಾಮ ಕ್ಷ ವಿಧ ಥೀಮ್ ಪಾರ್ಕು ಪ್ರವಾಸೋದ್ಯಮ ಆಗಬೇಕು ಅಂತಿಲ್ಲ, ಅವರಿಗೆ ಇದ್ರ ರಾಜಕಾರಣ ಆಗಬೇಕು ಅಂತಿದೆ.
ಹ್ಮ್ ಹ್ಮ್
ಹಾಗಾಗಿ ಕಾರ್ಕಳಕ್ಕೆ ಪ್ರವಾಸೋದ್ಯಮ ಬೇಕು, ಕಾರ್ಕಳಕ್ಕೆ ಕಾಂಗ್ರೆಸ್ ಬೇಕು, ಇದನ್ನು ಜನ ತೀರ್ಮಾನ ಮಾಡಬೇಕು.
ಈಗ ಅರ್ಧ ಪುತ್ತಳಿ ಇರೋದಿಲ್ಲ ಅಂತ ಏನು ಜನ ನೋಡಿ ಹೇಳಿದ್ರು, ಅದು ಎಲ್ಲಿಗೆ ಹೋಯ್ತು? ಅದರ ಕತೆ ಏನು ಮುಂದೆ ಎಲ್ಲಿಗೆ?
ನಾನು ಅದನ್ನೇ ಹೇಳ್ತಿದ್ದೆ ನಿಮಗೆ, ನೀವು ಅದನ್ನ ನಾನು ಈಗ ಬಾಯಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ.
ಹ್ಮ್
ವಿನ್ಯಾಸ ಏನು ಚೇಂಜ್ ಮಾಡಬೇಕು ಅಂತೇಳಿ ಶಿಲ್ಪಿ ಏನು ಹೇಳಿದ್ದಾನೆ ಅದನ್ನು ವಿನ್ಯಾಸ ಮಾಡಲಿಕ್ಕೆ ಅವನು ಅರ್ಧ ಪುತ್ಥಳಿಯನ್ನು ತೆಗೆದುಕೊಂಡು ಹೋಗಿದ್ದಾನೆ.
ಓಕೆ.
ಮತ್ತು ಅದು ನಿರ್ಮಿತಿ ಕೇಂದ್ರದ ಜೊತೆ ಒಪ್ಪಂದ ಮಾಡಿ ಮಾಡ್ಕೊಂಡೇ ಹೋಗಿರೋದು.
ಹ್ಮ್ ಹ್ಮ್
ಯಾಕೆ ಅದು ವಿನ್ಯಾಸ ಚೇಂಜ್ ಆಗಿದೆ ಅಂತ ನಿಮಗೆ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಏನು ವಿನ್ಯಾಸ ಚೇಂಜ್ ಆಗಬೇಕು ಅಂತ.
ಹ್ಮ್ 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 ಓಕೆ ಓಕೆ ಹಾಂ ಹಾಂ
ಇದನ್ನ ಮಾಡ್ಲಿಕ್ಕೆ ಹೋಗಿದೆ, ಅದನ್ನ ಮಾಡ್ಲಿಕ್ಕೆ ಅದನ್ನ ಸೀಸ್ ಮಾಡಿದ್ರು, ಆ ಪುತ್ಥಳಿಯನ್ನು ತಗೊಂಡೋಗಿ ಸೀಸ್ ಮಾಡಿದ್ರು ಪೊಲೀಸ್ ಸ್ಟೇಷನ್ ಹೋಗಿ. ಮತ್ತು ಭಾಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಏನಂತಂದ್ರೆ, ನೀವು ಇಷ್ಟು ವರ್ಷ ಈ ಚಾನೆಲ್ನ ನಡೆಸ್ತಾ ಇದ್ದೀರಿ, ಒಂದು ಸರ್ಕಾರಿ ಕಾಮಗಾರಿಯನ್ನ, ವ್ಯಾಲ್ಯೂಡ್ ಪಾಯಿಂಟ್ ನಾನು ಹೇಳ್ತಿರೋದು, ಒಂದು ಸರ್ಕಾರಿ ಕಾಮಗಾರಿ ಚೆನ್ನಾಗಾಗಿಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ ತನ್ನ ಕಂಪ್ಲೇಂಟ್ ಕೊಡಬೇಕು, ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆನವರು ಕಂಪ್ಲೇಂಟ್ ಕೊಡಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಡಿ ಸಿ ಅವರು ಕಂಪ್ಲೇಂಟ್ ಕೊಟ್ಟು ಇದು ಕಾಮಗಾರಿ ಸರಿಯಾಗಿಲ್ಲ ಅಂತ ಹೇಳಬೇಕು.
ಹಾಂ ಹೌದು. ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಂಪ್ಲೇನೆಂಟ್ ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ಸಿನ ಯುವ ಮುಖಂಡರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕಂಪ್ಲೇಂಟ್ ಕೊಡ್ತಾರೆ, ಅದ್ರ ಮೇಲೆ ಎಫ್ ಐ ಆರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಾಳೆ ಇದೇ ಬ್ರಿಡ್ಜ್ ಮೇಲೆ ನಾವು ನಿಂತಿದ್ದೀವಿ, ಈ ಬ್ರಿಡ್ಜ್ ಸರಿ ಇಲ್ಲ ಅಂತೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಎಫ್ ಐ ಆರ್ ಅವನ ಮೇಲೆ ಆದ್ರೆ ಸಾರ್ವಜನಿಕ ಕ್ಷೇತ್ರ ಹೆಂಗೆ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ?
ಹ್ಮ್
ಇನ್ನ ಡಾಂಬರ್ ಸರಿ ಇಲ್ಲ ಅಂತ ಯಾರೋ ಒಬ್ಬ ಪ್ರೈವೇಟ್ ಅವ್ನು ಕಂಪ್ಲೇಂಟ್ ಕೊಟ್ಟು ಕಾಂಟ್ರಾಕ್ಟ್ ಮೇಲೆ ಎಫ್ ಐ ಆರ್ ಆದ್ರೆ ಹೆಂಗೆ ಸಾರ್ವಜನಿಕ ಕೆಲಸ ನಡೆಯುತ್ತೆ? ಪಿ ಡಬ್ಲ್ಯೂ ಡಿ ಕೆಲಸ ಸರಿಯಾಗಿಲ್ಲ ಅಂತ P W D engineer complaint ಕೊಡಬೇಕು. ಯಾವುದೋ ಸಮಾಜ ಕಲ್ಯಾಣದ ಕೆಲಸ ಚೆನ್ನಾಗಾಗಿಲ್ಲ ಅಂದ್ರೆ ಆ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡ್ಬೇಕು ವಿನ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟರೆ ಆಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಮೊದಲನೇ ಬಾರಿಗೆ ಕಾಂಗ್ರೆಸ್ ಮುಖಂಡರು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಎಫ್ ಐ ಆರ್ ಆಗಿದೆ.
ಹ್ಮ್ ಹ್ಮ್
ಆ ಎಫ್ ಐ ಆರ್ ಎನ್ನ ಚಟುವಟಿಕೆಗಳ ಆನಿನಲ್ಲಿ ಶಿಲ್ಪಿಯ ಮೇಲೆ ಎಫ್ ಐ ಆರ್ ಆಯಿತು.
ಹ್ಮ್ ಹ್ಮ್ ಈಗ ಶಿಲ್ಪಿ ಕತೆ ಏನು?
ಇವತ್ತು ಕೇಸ್ ಕೋರ್ಟ್ನಲ್ಲಿ ನಡೀತಾ ಇದೆ. ಶಿಲ್ಪಿ ಗೊತ್ತಿಲ್ಲ, ಶಿಲ್ಪಿ ತಪ್ಪು ಮಾಡಿಲ್ಲ ಅಂತ ಆತ ಹೇಳ್ತಿದ್ದಾನೆ.
ಹ್ಮ್ ಹ್ಮ್ ಬಟ್ ಆತ ಪೊಲೀಸ್ ಕಸ್ಟಡಿಯು ಕೂಡ ಹೋದ್ರು ಅನ್ನೋದು ಕೇಳ್ಪಟ್ಟೆ.
ಶಿಲ್ಪಿ ಹೋದ, ಆತನ ಮೇಲೆ ಎಫ್ I R ಆಗಿತ್ತು, ಆತನನ್ನು ಅರೆಸ್ಟ್ ಮಾಡಿದ್ರು ಪೊಲೀಸರು.
ಓಕೆ.
ನಾವು ಅದನ್ನು ಅರೆಸ್ಟ್ ಮಾಡಿದ್ದು ಪೊಲೀಸರ ತನಿಖೆ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ, ನಾನೇ ಅದನ್ನು ಸ್ವತಃ ಹೇಳಿದ್ದೀನಿ.
ಹಾಂ
ನೀವು ಇದು ತನಿಖೆ ಸಿ ಬಿ ಐ ತನಿಖೆ ಕೊಡಿ, ನಮಗೇನು ಸಂಬಂಧ ಇದೆ, ನಮ್ಗೆ ಆಗ್ಬೇಕು. ಬಟ್ ನಾವು ನಮ್ಮ ಐದು ಆಗ್ರಹ ಇದ್ದಿದ್ದೇನು, ಮೊದಲನೇ ಆಗ್ರಹ ನಮ್ಮದು, ಈ ಕಾಮಗಾರಿಗೆ ಬಿ ಜೆ ಪಿ ಸರ್ಕಾರ ಏನು ಹಣ ಬಿಡುಗಡೆ ಮಾಡಿತ್ತು, ಆ ಬಿಡುಗಡೆಯನ್ನು ನೀವು ತಡೆ ಹಿಡಿದಿದ್ರಿ, ಆ ಬಾಕಿ ಇರುವಂಥ ಹಣವನ್ನು ಬಿಡುಗಡೆ ಮಾಡಿ, ನಂಬರ್ ಒನ್.
ಹಾಂ ಹ್ಞೂ ಓಕೆ
ನಂಬರ್ ಟು, ಈ ಕಾಮಗಾರಿಯನ್ನು ಪೂರ್ಣಗೊಳಿಸ್ಲಿಕ್ಕೆ ಬೇಕಾದಂಥ ಸಹಕಾರವನ್ನು ಮಾಡಿ.
ಹ್ಞೂ ಹ್ಞೂ
ನಂಬರ್ ತ್ರೀ, ಇದು ಪ್ರವಾಸೋದ್ಯಮಕ್ಕೆ ಬೇಗ ತೆರೆದುಕೊಳ್ಬೇಕು, ಪ್ರವಾಸೋದ್ಯಮಕ್ಕೆ ಮಾಡಿ.
ಓಕೆ ಹ್ಞೂ ಹ್ಞೂ
ಈ ಪ್ರವಾ ನೀವು ಆ ಜಾಗ ನೋಡಿದ್ರೆ ಗೊತ್ತಾಗುತ್ತೆ, ಉಡುಪಿಯಿಂದ ಮೂವತ್ತು ಕಿಲೋಮೀಟ್ರು, ಧರ್ಮಸ್ಥಳಕ್ಕೆ ಹೋಗೋರು, ಶೃಂಗೇರಿಗೆ ಹೋಗೋರು, ಕೊಲ್ಲೂರಿಗೆ ಹೋಗೋರು, ಎಲ್ಲರಿಗೂ ಹೋಗೋರಿಗೆ ಒಂದು ಸೆಂಟರ್ ಪಾಯಿಂಟ್ ಇದು,
ಹ್ಞೂ ಎಸ್ ಎಸ್ ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ, ಅದು ಓಪನ್ ಆಗಿರುವ ಆ ಆಸುಪಾಸಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ, ಫೋಟೋಸ್ಗಳನ್ನು ಹಾಕಿದ್ದಾರೆ.
ಒಂದು ಸೆಂಟರ್ ಪ್ಲೇಸ್, ಆ ಸೆಂಟರ್ ಪ್ಲೇಸ್
ಹೌದು, ಮೇಲಿಂದ ನಾವು ಡ್ರೋನ್ ಶಾಟ್ ಏನು ನೋಡ್ತಾ ಇದ್ದೀವಿ, ಆ ಶಾಟ್ ಅಲ್ಲಿ ಇಡೀ ಒಂದು ಊರಿನ ಚಿತ್ರಣವೇ ಒಂಥರ ಬದಲಾಗಿರೋ ತರ ಕಾಣಿಸುತ್ತೆ.
ಬದಲಾಗಿತ್ತು. ಎಷ್ಟು ಸಾವಿರ ಜನ ಬರ್ತದೆ ಇಲ್ಲಿ. ಇವಾಗ ಕಾರ್ಕಳ ಒಂದು ಎಜುಕೇಶನ್ ಹಬ್ಬ ಆಗ್ತಾ ಇದೆ.
ಹ್ಮ್ ಹ್ಮ್
ಏಳೆಂಟು ಕಾಲೇಜುಗಳಿಂದ ಹದಿನೈದು ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳಲ್ಲಿ ಬೇರೆ ಜಿಲ್ಲೆನವರು ಬರ್ತಿದ್ದಾರೆ.
ಹೌದು ಹೌದು
ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳು ಅಂದ್ರೆ ಇಪ್ಪತ್ತು ಸಾವಿರ ಜನ ಪೋಷಕರು.
ಕರೆಕ್ಟ್.
ಪ್ರತಿ ತಿಂಗಳು ಬಂದಾಗ ಒಂದು ಟೂರಿಸಂ ಪ್ಲೇಸಿಗೆ ಜನ ಬರ್ತಾ ಇದ್ರು.
ಹ್ಮ್ ಹ್ಮ್
ಇದೆಲ್ಲದಕ್ಕೂ ಕೂಡ ಅವಕಾಶ ಇತ್ತು.
ಹಾಂ
ಆದರೆ ಕಾರ್ಕಳದ ಕಾಂಗ್ರೆಸ್ಗೆ ಟೂರಿಸಂ ಬೇಡ ಬೇಕ ಬೇಡವಾಗಿದೆ.
ಈಗ ಕಾರ್ಕಳದ ಜನತೆಗೆ ಬೇಡವಾ ಹಾಗಾದ್ರೆ?
ಕಾರ್ಕಳದ ಜನ ಬೇಕು ಅಂತ ಹೇಳ್ತಿದಾರಲ್ಲ, ಕಾರ್ಕಳದ ಜನ ಹೌದು ಸರಿ, ಅದಕ್ಕೆ ಹೇಳಿದೆ ನಾನು ಆರಂಭದಲ್ಲಿ ನಿಮಗೆ ನೂರು ಸುಳ್ಳನ್ನ ಹೇಳಿದಾಗ ಒಂದು ಸತ್ಯ ಆಗುತ್ತೆ ಅಂತ, ಅದನ್ನ ಒಪ್ಕೊಂಡ್ರು.
ಫಸ್ಟ್ ಸುನಿಲ್ ಕುಮಾರ್ ಅವರೇ ಕೆಟ್ಟವ್ರು ಅಂತ ಅನ್ಕೊಂಡ್ರಲ್ಲ. ಹಾಂ ಹಾಂ ಎಸ್
ಮತ್ತೆ ಎಲ್ಲವೂ ದಾಖಲೆಗಳಿರೋದು ಇರೋದು ದಾಖಲೆಗಳಲ್ಲಿ ಯಾವುದೂ ಅಲ್ಲ.
ಹ್ಮ್ ಹ್ಮ್
ಮತ್ತೆ ಇದಕ್ಕೆ ಯಾವುದಕ್ಕೂ ನಾನು ಇದು ಇದು ಯಾವುದು ನಾನು ಭಾಷಣದಲ್ಲಿ ವೇಗ ಆಗಿ ಹೇಳ್ತಿಲ್ಲ, ಇದು ನೀವು ಬಹಳ ವಿವರವಾಗಿ ಹೇಳಿದ್ರೆ, ನನ್ನ ಕಚೇರಿಗೆ ಬಂದಿದ್ರೆ ನಾನು ಎಲ್ಲದಕ್ಕೂ ದಾಖಲೆಗಳನ್ನು ಕೊಡ್ತಾ ಇದ್ದೆ.
ಹಾಂ ಹೌದು ಹಾಂ ಹಾಂ ಓಕೆ
ನೀವು ಸಾಧ್ಯ ಆದರೆ ಈ ದಾಖಲೆಗಳ ಸಮೇತ ಇದನ್ನ ತೋರಿಸಿ, ಅವಾಗ ಗೊತ್ತಾಗ್ತದೆ
S S S S ಇಷ್ಟೆಲ್ಲ ಆದಾಗ ಇದನ್ನ ಸಿ ಐ ಡಿ ತನಿಖೆಗೆ ಒಪ್ಪಿಸಿದ್ರು ಅನ್ನೋದು ಕೇಳ್ಪಟ್ಟಿದ್ದೆ ನಾನು. ಏನು ಹೇಳ್ತೀರಾ ಇದಕ್ಕೆ?
ನೋಡಿ. ನಾವು ಈ ಈ ಥರ ವಿವಾದಗಳಾದಾಗ ನಾನು ಐದು ಬೇಡಿಕೆಗಳು ಹೇಳಿದ್ನಲ್ಲ ಅವಾಗ, ಹಣ ಬಿಡುಗಡೆ ಮಾಡಬೇಕು, ಇದು ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಬೇಕು, ಕಾಮಗಾರಿ ಮುಗಿಬೇಕು ಅಂತ ನಾನೇ ಹೇಳಿದೆ.
ಹ್ಮ್ ಹ್ಮ್ ಓಕೆ ಓಕೆ
ಇದಕ್ಕೊಂದು ತನಿಖೆ ಮಾಡಿ ಅಂತ.
ಹ್ಮ್ ಹ್ಮ್
ಯಾವ ತನಿಖೆಯನ್ನು ನಾವು ವಿರೋಧ ಮಾಡಲಿಲ್ಲ, ತನಿಖೆ ಮಾಡಿ ಅಂತಲೇ ಹೇಳಿದ್ವಿ.
ಓಕೆ
ಮಾಡಿ ಅಂತಂದಾಗ ಮುಖ್ಯಮಂತ್ರಿಗಳು ಇದನ್ನ ಸಿ ಒ ಡಿ ತನಿಖೆ ಕೊಡ್ತೀವಿ ಅಂತ ಹೇಳಿದರು ಅಂತ ಇವರೆಲ್ಲ ಹೇಳಿದರು.
ಹ್ಮ್ ಹ್ಮ್
ನಾವು ಸ್ವಾಗತ ಮಾಡಿದ್ವಿ, ಸಿ ಒ ಡಿ ತನಿಖೆ ನಾವು ಸ್ವಾಗತ ಮಾಡಿದ್ವಿ.
ಓಕೆ
ಇದ್ರ ನಡುವೆ ಒಂದು ಘಟನೆ ನಡೆಯುತ್ತೆ ಅಂತ ಕೇಳಿದ್ರೆ, ಮಾರ್ಚ್ ತಿಂಗಳಿನಲ್ಲಿ ಶಿಲ್ಪಿ ಕಾಮಗಾರಿಯನ್ನು ಮುಂದುವರಿಸ್ಲಿಕ್ಕೆ ನನಗೆ ಅನುವು ಮಾಡಿಕೊಡಿ ಅಂತೇಳಿ ಕೋರ್ಟಿಂದ ಒಂದು ಆರ್ಡರ್ ತೊಗೊಂಡ್ಬರ್ತಾರೆ.
ಹಾಂ ಹ್ಮ್
ಕೋರ್ಟಿಂದ ಆರ್ಡರ್ ತೊಗೊಂಬರ್ತಿದ್ದಂಗೆ ಇವ್ರು ಇಲ್ಲಿರುವಂಥ ಸ್ಥಳೀಯ ಕಾಂಗ್ರೆಸ್ಸಿಗರು ಥೀಮ್ ಪಾರ್ಕಿಗೆ ಹೋಗುವಂಥ ರಸ್ತೆಗೆ ರಾತ್ರೋರಾತ್ರಿ ಮಣ್ಣು ಸುರಿದು ವಾಹನ ಸಂಚಾರ ಗಡ್ಡಿ ಮಾಡ್ತಾರೆ.
ಹ್ಮ್ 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 ಓಕೆ
ಅಂದರೆ ಇನ್ನೆಲ್ಲೋ ಶಿಲ್ಪಿ ಉಳಿದ ಪಾರ್ಟ್ಗಳನ್ನು ತೆಗೆದುಕೊಂಡು ಹೋಗ್ಬಿಡ್ತಾನೆ ಎನ್ನುವ ಕಾರಣಕ್ಕೆ ರಾತ್ರೋರಾತ್ರಿ ತಂದು ಮಣ್ಣು ಹಾಕ್ತಾರೆ.
ನಿಮಗೆ ಗೊತ್ತಿಲ್ಲ ಅದು?
ನಮಗೆ ಗೊತ್ತಿಲ್ಲ, ರಾತ್ರಿ ಬೆಳಿಗ್ಗೆ ನೋಡಿದಾಗಲೇ ಗೊತ್ತು ನಮ್ಮ ಮಣ್ಣು.
ಓಕೆ
ಬೆಳಿಗ್ಗೆ ನಿರ್ಮಿತಿ ಕೇಂದ್ರದವರು ಅದಕ್ಕೆ ಕೋರ್ಟಿಂದ ಆರ್ಡರ್ ಬಂದಿದೆಯಲ್ಲ ಅಂತ ಹೋಗ್ಲಿಕ್ಕೆ ಹೋದಾಗ ಇಡೀ ಸಂಚಾರ ಬಂದಾಗಿತ್ತು.
ಓ ಮೈ ಗಾಡ್. ಹಾಂ ಹಾಂ
ಆಮೇಲೆ ಡಿ ಸಿ ಅವರಿಗೆ ಇದನ್ನು ಹೇಳಿದಾಗ ಡಿ ಸಿ ಅವರು ಸರ್ಕಾರದ ಕೈಗೊಂಬೆ ಆಗಿದ್ರು.
ಓಕೆ
ಆವಾಗ ಅವ್ರು ಏನು ಹೇಳ್ತಾರೆ, ಲೋಕಸಭಾ ಚುನಾವಣೆಗಳು by election second phase election ನಡೀತಿದೆ, ಅದು ನಾನು ಅದ್ರ ಬ್ಯುಸಿಲಿದ್ದೀನಿ ಸರ್, ಅದು ಅದು ಬಂದ ತಕ್ಷಣ ಇದಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರಂತ ಅವರಿಗೆ.
ಓಕೆ ಓಕೆ
ನಾವೇನು ತೊಂದಿಲ್ಲ, ಕೋರ್ಟು ಮತ್ತು ಡಿ ಸಿ ಅವರಿದ್ದಾರೆ, ನಾವೇನು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಅದಕ್ಕೆ.
ಓಕೆ
ಆದ್ರ ನಡುವೆ ನಿಮಗೆ ಆ ಡೇಟ್ ತೋರಿಸ್ತೀನಿ ನಾನು ನಿಮಗೆ ದಾಖಲೆಗಳಲ್ಲಿ.
ಹ್ಞೂ ಹ್ಞೂ
ಜನವರಿ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳು ಸಿ ಒ ಡಿ ತನಿಖೆ ಆಗಲಿ ಅಂತ ಹೇಳಿದ್ರಂತ ಪತ್ರ ಇದೆ.
ಹ್ಞೂ
ಆರ್ಡರ್ ಯಾವಾಗ ಆಗುತ್ತೆ ಅಂತ ಕೇಳಿದ್ರೆ, ಈ ಕೋರ್ಟ್ ಆರ್ಡರ್ ಬರುತ್ತಲ್ಲ, ಈ ಕೋರ್ಟ್ ಆರ್ಡರ್ ಬಂದ ನಂತರ ಆಲ್ಮೋಸ್ಟ್ ಏಪ್ರಿಲ್ ತಿಂಗಳಲ್ಲಿ ಆಗುತ್ತೆ.
ಓಕೆ.
ಜನವರಿಯಲ್ಲಿ ಸಿ ಎಂ ಲೆಟರ್ ಕೊಟ್ಟರು ಸಿ ಒ ಡಿಗೆ ಆಗಲ್ಲ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಸಿ ಒ ಡಿ ಆರ್ಡರ್ ಆಗುತ್ತೆ. ಸಿ O D ರಾತ್ರಿ ರಾತ್ರಿ ಬರ್ತಾರೆ, ಬಂದು ಎಸ್ ಪಿ ಆರ್ ಏನು ಏನು ಪತ್ರ ಕೊಡ್ತಾರೆ ಅಂತಂದ್ರೆ, ನಾವು ಇದನ್ನ ಸಿ ಒ ಡಿ ತನಿಖೆ ಕೈಗೆತ್ಕೊಂಡಿದ್ವಿ, ಇನ್ನು ಮುಂದೆ ಇಲ್ಲಿ ಯಾವುದೇ ಕಾಮಗಾರಿಗಳು ನಡೆಯೋ ನಡೆಯೋಂಗಿಲ್ಲ, ಯಾರೂ ಕೂಡ ಏನು ಡಿಸ್ಮ್ಯಾಂಟ್ಲಿಂಗ್ ಮಾಡ್ಲಿಕ್ಕಿಲ್ಲ ಅಂತೇಳಿ ಬರೀತಾರೆ.
ಓ my okay ಹಾಂ ಹಾಂ
ಅಂದ್ರೆ ನಾಲ್ಕು ತಿಂಗಳು ಸಿ ಒ ಡಿ ತನಿಖೆಗೆ ಸಿ ಎಂ ಹೇಳಿದ್ರು ಕೂಡ ಅಧಿಕೃತ ಆದೇಶ ಆಗೋದಿಲ್ಲ.
ಓಕೆ ಹ್ಞೂ ಹ್ಞೂ
ಕೋರ್ಟ್ ಆರ್ಡರ್ ಅಲ್ಲಿ ಅವನು ಮುಂದುವರಿಬೇಕು ಅಂತ ಬಂದ ತಕ್ಷಣನೇ C O D order May ಎರಡನೇ ತಾರೀಕಿಗೆ ಆರ್ಡರ್ ಆಗುತ್ತೆ.
ಓಕೆ ಹಾಂ ಹಾಂ
ಅಂದ್ರೆ ಅಲ್ಲಿ ತನಕ ನಡುವೆ ಏನ್ ನಡೀತಿತ್ತು
ಹೌದು
ಅಂದ್ರೆ ಎಲ್ಲವೂ ರಾಜಕಾರಣಗಳ ರಾಜಕೀಯ ಪ್ರೇರಿತವಾಗಿ ನಡೆದಿದ್ದು.
ಹ್ಞೂ ಹ್ಞೂ
ಕೋರ್ಟ್ ಆರ್ಡರ್ ಹಾಗಾದ್ರೆ ಸಿ ಒ ಡಿ ಅವ್ರು ಬಂದು ಎಸ್ ಪಿ ಆರ್ ಕೊಟ್ಟಿದ್ದೇನೋ, ತನಿಖೆ ಮಾಡಿದ್ದಲ್ಲ, ಇಲ್ಲೇನು ಇನ್ಯಾರಿಗೂ ಕಾಮಗಾರಿ ಮಾಡ್ದಂಗೆ ನಡಿ ನಮಗೆ ಬಂದೋಬಸ್ತ್ ಮಾಡಿ ಅಂತ ಹೇಳಿ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅಂದ್ರೆ ಈ ರೀತಿಯಾದಂಥ ವ್ಯವಸ್ಥೆಗಳು ನಡೆದು ಆ ದಾಖಲೆಗಳು ನೋಡಿ ಮುಖ್ಯಮಂತ್ರಿಗಳು ಬರೆದಂಥ ಪತ್ರ, ಕೋರ್ಟ್ ಕೋರ್ಟ್ ಬಂದಿದ್ದ ಆದೇಶ, ನಂತರ ಮೇ ಎರಡನೇ ತಾರೀಕು ಸಿ ಒ ಡಿ ಅವರು ಮಾಡಿದಂಥ ಆದೇಶ, ಇವೆಲ್ಲವೂ ಕೂಡ ನಡೀತು.
ಓಕೆ
ನಾವು ಯಾವ ತನಿಖೆಯನ್ನು ವಿರೋಧ ಮಾಡಲಿಲ್ಲ.
ಹ್ಞೂ ಹ್ಞೂ
ನಾನು ಅದಕ್ಕೆ ಕೇಳಿದೆ, ನೀವು ಕಾಂಗ್ರೆಸ್ ಅಲ್ವಾ, ನಿಮ್ಮ ಅಧ್ಯಕ್ಷರು ಇಟಲಿಯರಲ್ವಾ, ಇಂಟರ್ಪೋಲ್ ತನಿಖೆಯನ್ನು ಬೇಕಾದ್ರೆ ಮಾಡಿ, ನಮ್ದೇನು ವಿರೋಧ ಇಲ್ಲ, ನಮಗೆ ಪ್ರವಾಸೋದ್ಯಮಕ್ಕೆ ಬಿಟ್ಕೊಡಿ ಅಂತ ಅಷ್ಟೇ.
ಎಸ್. ನಾನು ಸ್ಥಳೀಯರ ಒಂದಿಬ್ಬರನ್ನ ಭೇಟಿಯಾದಾಗ ಇದನ್ನ ಬಿಟ್ಟು ಇನ್ನೊಂದು ವಿಚಾರ ಹೇಳಿದ್ರು, ಅದನ್ನು ಕೂಡ ನಿಮ್ಮ ಹತ್ರ ನೇರವಾಗಿ ಕೇಳ್ತೀನಿ. ಸಪೋಸ್ ಸುನೀಲ್ ಕುಮಾರ್ ಅವರು ಇಲ್ಲಿ ಈ ಥೀಮ್ ಪಾರ್ಕ್ ಅನ್ನ ಮಾಡಿಲ್ಲ ಅಂತಿದ್ರೆ ಆ ಬಂಡೆನೇ ಇರ್ತಾ ಇರಲಿಲ್ಲ.
ಅಲ್ಲ ನೋಡಿ, ಇದರಲ್ಲಿ ಇದರೆಲ್ಲ ಇದರ ಈ ಕ ಯೋಜನೆಗಳನ್ನು ಮಾಡಬೇಕಾದ್ರೆ ನೂರಾರು ರೀತಿಯಾದ ಅಡೆತಡೆಗಳು ಬಂದಿದೆ.
ಹಾಂ ಓಕೆ
ಅಲ್ಲೊಂದು ಜಲ್ಲಿ ಕ್ರಷರ್ ನಡೀತಾ ಇತ್ತು.
ಹ್ಞೂ
ಆ ಕ್ರಷರ್ ಮಾ ಕ್ರಷರ್ನ ನಿಲ್ಲಿಸಬೇಕಾದ್ರೆ ನಾವು ಒದ್ದಾಟವನ್ನು ಮಾಡಿದ್ವಿ. ಆ ಕ್ರಷರ್ ನಿಲ್ಲಿಸಲಿಕ್ಕೆ ಇಲ್ಲಿರುವಂಥ ಕಾಂಗ್ರೆಸ್ ಮುಖಂಡರು ಒಪ್ಪಿರಲಿಲ್ಲ.
ಓಕೆ
ಆದ್ರೆ ನಾವು ಇಷ್ಟು ದೊಡ್ಡ ಯೋಜನೆ ಬಂದಾಗ ಯಾರಿಗೋ ಒಬ್ಬರಿಗೆ ತೊಂದರೆ ಆಗುತ್ತೆ ಅಂತಂದಾಗ ಆತನಿಗೆ ಬೇರೆ ಕಡೆ ಕ್ರಷರ್ ಮಾಡಿ, ಈ ಇದಕ್ಕೆ ಇದೊಂದು ಊರಿನ ಯೋಜನೆಗೋಸ್ಕರ ಬಿಟ್ಕೊಡಿ ಅಂತ ನಾವು ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀವು ನೋಡಿದಾಗ ಗೊತ್ತಾಗುತ್ತೆ, ಇಡೀ ಬಂಡೆನಲ್ಲಿ ಫಾರ್ಟಿ ಪರ್ಸೆಂಟ್ ಹೋಗ್ಬಿಟ್ಟಿದೆ, ಇನ್ನು ಉಳಿದಿರೋ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ.
ಹ್ಞೂ ಓ ಹಾಂ ಹಾಂ
ಬಂಡೆ ಗೋಳಾಕಾರದಲ್ಲಿ ಇಲ್ಲ, ಬಂಡೆಯ ಒಂದು ಪರ್ಸೆಂಟ್ ಮಾತ್ರ ಇರೋದು, ಇನ್ನೊಂದು ಪರ್ಸೆಂಟ್ ಪೂರ್ತಿ ಕ್ರಷರ್ಲ್ಲ ಹೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಇರೋದನ್ನು ಉಳಿಸ್ಕೊಂಡು ಇವತ್ತು ಟೂರಿಸಂ ಮಾಡಿದ್ದೇವೆ. ಮತ್ತು ಇನ್ನೊಂದು ಬಹಳ ದೊಡ್ಡ ಸಮ ಅಪಪ್ರಚಾರ ನಡೆದಿರೋದೇನು ಅಂತಂದ್ರೆ, ತುಂಬಾ ಜನರಿಗೆ ಅದನ್ನು ಹೇಳಿ ಹೇಳಿ ಸುಳ್ಳು ಹೇಳ್ಕೊಂಡು ಅಭ್ಯಾಸ.
ಓಕೆ ಹಾಂ
ಇದು ಥೀಮ್ ಪಾರ್ಕ್ ಅಂತ ಹೇಳಿದೀವಿ, ಇದು ಧಾರ್ಮಿಕ ಕ್ಷೇತ್ರ ಅಲ್ಲ, ಇದು ಥೀಮ್ ಪಾರ್ಕ್, ಇದು ಟೂರಿಸಂ ಪ್ಲೇಸ್.
ಓಕೆ ಓಕೆ
ನೀವು ಪರಶುರಾಮನ ಪುತ್ಥಳಿಯ ತನಕವೂ ಕೂಡ ಪಾದರಕ್ಷೆಗಳನ್ನು ಹಾಕೊಂಡು ಹೋಗ್ಬೋದು, ಅಲ್ಲಿ ಊದ್ಕಡ್ಡಿ ಹಚ್ಲಿಕ್ಕಿಲ್ಲ, ಅಲ್ಲೇನು ತೆಂಗಿನಕಾಯಿ ಹೊಡಿಲಿಕ್ಕಿಲ್ಲ.
ಹ್ಞೂ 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 ಹ್ಞೂ
ಇದೊಂದು ಥೀಮ್ ಪಾರ್ಕ್. ನೀವು ಹೋಗ್ಬೇಕಾದ್ರೆ ಗೊತ್ತಾಗತ್ತೆ, ಎಲ್ಲ ಜೀವನ ಚರಿತ್ರೆಯನ್ನು ನೋಡಿಕೊಂಡು ಒಂದು ಫಿಲಮ್ ಸ್ಟುಡಿಯೋ ಇದೆ ಅಲ್ಲಿ, ಒಂದು ಇಪ್ಪತ್ತು ನಿಮಿಷದ ಪರಶುರಾಮನ ಪಿಕ್ಚರ್ ನೋಡಿ ಅದಕ್ಕೊಂದು ಫಿಲಮ್ ಮಾಡಿದ್ವಿ ನಾವು.
ಹಾಂ ಓಕೆ ಹ್ಞೂ ಹ್ಞೂ
ಪಿಕ್ಚರ್ ನೋಡಿ ನಂತರ ಮೇಲ್ಗಡೆ ಪುತ್ಥಳಿಯನ್ನು ನೋಡ್ಲಿಕ್ಕೆ ಹೋಗ್ಬೇಕು.
ಸೊ ಸರಿ ಸುಮಾರು ಅದಕ್ಕೋಸ್ಕರನೇ ಒಂದು ಹದಿನೈದು ಕೋಟಿ ಖರ್ಚಾಗಿದೆ ಅಲ್ಲ?
ಖರ್ಚು ಮಾಡಿದೆ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಧಾರ್ಮಿಕತೆಯ ಸ್ಪರ್ಶ ಇರಲಿ ಎನ್ನುವ ಕಾರಣಕ್ಕೆ ಪರಶುರಾಮ ಥೀಮ್ ಪಾರ್ಕಿನ ಹೊರಭಾಗದಲ್ಲಿ ಒಂದು ಸಣ್ಣ ಭಜನಾ ಮಂದಿರವನ್ನ ಮಾಡಿದ್ದೇವೆ.
ಹ್ಞೂ ಓಕೆ ಓಕೆ ಹ್ಮ್ ಹ್ಮ್
ಅಲ್ಲಿಗೆ ಮಾತ್ರ ಧಾರ್ಮಿಕತೆಯ ಸ್ಪರ್ಶ, ಇಡೀ ಥೀಮ್ ಪಾರ್ಕಿಗೆ ಧಾರ್ಮಿಕತೆ ಸ್ಪರ್ಶ ಇಲ್ಲ.
ಎಸ್
ಆದ್ರೆ ಉಳಿದಂಥವ್ರು ಏನು ಹೇಳೋದು, ನಾವು ಅದನ್ನ ಧಾರ್ಮಿಕ ಭಾವನೆಗಳೇ ಧಕ್ಕೆ ಆಗ್ಬಿಟ್ಟಿದೆ ಹಾಗೆ ಹೇಗೆ ಅಂತ.
ಹಾಂ ಹಾಂ
ಧಾರ್ಮಿಕತೆ ಗಂಧಗಾಳಿ ಗೊತ್ತಿಲ್ಲದವ್ರು ಹಿಂಗೆಲ್ಲ ಮಾತಾಡೋದು.
ಎಸ್.
ನಾನು ಅದಕ್ಕೆ ಹೇಳೋದು, ಇದು ಟೂರಿಸಂ ಸೆಂಟರ್, ಇದೊಂದು ಪ್ರವಾಸಿ ಕ್ಷೇತ್ರ, ಇದು ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮೆಲ್ಲರದು ಕೂಡ ಕನಸು. ಇವತ್ತೆಲ್ಲ ನಾಳೆ ಅದನ್ನು ಮಾಡ್ತೇವೆ, ಅದನ್ನು ಮಾಡಿ ಮುಗಿಸ್ತೇವೆ. ಇದು ಕಾರ್ಕಳ ಕ್ಷೇತ್ರಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟೆ ಕೊಡ್ತೇವೆ.
ಈಗ ನಿಮ್ ಇಷ್ಟೆಲ್ಲ ಆಯ್ತು, ಇಷ್ಟೆಲ್ಲ ಜನ ಮಾತಾಡಿದ್ರು, ಏನೇನೋ ಅಪಪ್ರಚಾರಗಳಾಯ್ತು, ನಿಮ್ಮ ಕನಸು ಎಲ್ಲೂ ಒಂದು ಸ್ವಲ್ಪನೂ ಹಿಂದೆ ಬಂದಿಲ್ವಾ?
ನನಗೇನು ಅನಿಸಿಲ್ಲ.
ಹ್ಮ್ ಹ್ಮ್
ನನಗೆ ಈ ಯೋಜನೆಯನ್ನ ನಾನು ಮುಗಿಸೇ ಮುಗಿಸ್ಬೇಕು ಅಂತ ಅನ್ಕೊಂಡು ಮುಗಿಯ ಮುಗ್ದೇ ಮುಗಿಸೇ ಮುಗಿಸ್ತೀನಿ.
ಹ್ಮ್ ಹ್ಮ್
ಆದರೆ ಈ ಯೋಜನೆಗೆ ಅಡ್ಡಗಾಲನ ಹಾಕಿದಂಥ ವಿಕೃತ ಮನಸ್ಸುಗಳ ಬಗ್ಗೆ ನಂಗೆ ಬೇಸರ ಅಷ್ಟೇ.
ಹ್ಮ್ ಹ್ಮ್
ಇವತ್ತು ಎರಡು ವರ್ಷದಲ್ಲಿ ಟೂರಿಸಂ ಒಂದು ಕರ್ನಾಟಕದ ಒಂದು ಟೂರಿಸಂ ಸ್ಪಾಟ್ ಆಗ್ತಾ ಇತ್ತು ಇದು. ನಾನು ಹೇಳಿದ್ದೆ, ಇದು ಕಾರ್ಕಳದ ಪ್ರವಾಸೋದ್ಯಮ, ಕರ್ನಾಟಕದ ಪ್ರವಾಸೋದ್ಯಮ ಅಲ್ಲ, ಇದು ದೇಶದ ನಂಬರ್ ಒನ್ ಜಾಗ ಆಗುತ್ತೆ ಅಂತ.
ಹಾಂ ಎಸ್ ಹಾಂ ಹಾಂ ಎಸ್ ಎಸ್ ಎಸ್
ಯಾಕೆಂದ್ರೆ ನೀವು ಅಲ್ಲಿಗೆ ಹೋದ್ರೆ ಮುನ್ನೂರ ಅರವತ್ತು ಡಿಗ್ರಿ ಓಪನ್ ಇದೆ, ಬೀಚ್ ತನಕ ಕಾಣುತ್ತೆ, ಕುದುರೆಮುಖ ಬೆಟ್ಟಗಳು ಕಾಣುತ್ತೆ ಆ ಶ್ರೇಣಿನಲ್ಲಿ.
ಹ್ಮ್ ಹ್ಮ್
ಸಂಜೆ ಹೊತ್ತು ಐದು ಗಂಟೆ ನಂತರ ಸೂರ್ಯಾಸ್ತಕ್ಕೆ ಅಥವಾ ಸೂರ್ಯ ಉದಯಕ್ಕೆ ಹೋಗ್ಬೇಕಾದ್ರೆ ಒಂದು ಅದ್ಭುತವಾದಂಥ ಜಾಗ ಇತ್ತು.
ಹ್ಮ್ ಹ್ಮ್
ಆ ಚಿತ್ರಣ ಇವತ್ತು ಜನರಿಗೆ ಸಿಗದಂಗೆ ಹೋಯ್ತಲ್ಲ ಅಂತ ಬೇಜಾರು ಬಿಟ್ಟರೆ, ಕಾಂಗ್ರೆಸ್ನ ರಾಜಕಾರಣ ಇವತ್ತಲ್ಲ ನಾಳೆ ಮುಗಿಲೇಬೇಕು, ಅದೇನು ಶಾಶ್ವತ ಅಲ್ಲ, ಆಗತ್ತೆ.
ಹ್ಮ್ ಹ್ಮ್
ನಾವು ಅದನ್ನು ಮುಂದುವರಿಸ್ತೇವೆ.
ಎಲ್ಲೂ ಕೂಡ ಹಾಗಾದ್ರೆ ಫೈಬರ್ ಮಿಕ್ಸ್ ಆಗಿಲ್ಲ
ಅಲ್ಲ, ಅದನ್ನ ತನಿಖೆ ಆಗ್ಲಿ, ಆಗಿದ್ರೆ ತನಿಖೆ ಆಗಿ ಅವನು ನೇಣು ಹಾಕ್ಲಿ, ಯಾರು ಬೇಡ ಅಂತ ಹೇಳಿದಾರೆ. ಹಾಗಂತೇಳಿ ನೀವು ಯೋಜನೆ ಯಾಕೆ ಕ್ಯಾನ್ಸಲ್ ಮಾಡ್ತೀರಿ?
ಅಲ್ವಾ?
ಹೌದು,
ಎಸ್ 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 ನೋಡಿ ವೀಕ್ಷಕರೇ, ಒಂದು ಸಣ್ಣ ಕ್ಲಾರಿಟಿ ಕೊಡುವ ಪ್ರಯತ್ನದಿಂದ ನಾನು ಸರನ್ನು ಹುಡ್ಕೊಂಡು ಬಂದೆ. ನನಗಂತೂ ಈಗ ಒಂದು ಕ್ಲಾರಿಟಿ ಸಿಕ್ತು. ಅಂದ್ರೆ ನನಗಿಲ್ಲ ಸ್ಥಳೀಯರು ಹೇಳೋ ಪ್ರಕಾರ ಈ ಒಂದು ಯೋಜನೆಯಿಂದ ನಮ್ಮ ಈ ಒಂದು ಬಂಡೆ ಉಳ್ಕೊಂತು. ಸೊ ಇವತ್ತು ಅದು ಅರ್ಧಕ್ಕೆ ನಿಂತಿದೆ, ಅದು ಪೂರ್ಣ ಆಗ್ಲೇಬೇಕು ಅಂತ ಹೇಳಿ ಒಂದಿಷ್ಟು ಜನ ಮಾತಾಡೋದನ್ನು ಕೂಡ ಕೇಳಿಸ್ಕೊಂಡೆ. ಅದಕ್ಕೆ ಶಾಸಕರೇ ಇಲ್ಲಿ ಬಂದು ಮಾತಾಡಿದ್ರೆ, ಅವರಿಂದಲೇ ಕ್ಲಾರಿಟಿ ಸಿಕ್ಕಿದ್ರೆ ಅದು ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಲಿ ಇವತ್ತು ಸುನಿಲ್ ಕುಮಾರ್ ಅವ್ರನ್ನ ನಾನು ಮಾತಾಡಿಸಿದ್ದು. ಸರ್, ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ. ಬಹುಶಃ ಬಿಡುವಿಲ್ಲದೆ ಇದ್ರೂ ಕೂಡ ಒಂದು ಸಮಯವನ್ನು ಮಾಡಿಕೊಟ್ರಿ. Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ.
thank you.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಈಗ ಸರದಿ ನಿಮ್ಮದು. ಕಮೆಂಟ್ ಬಾಕ್ಸಲ್ಲಿ ನೀವು ಈ ನಿಮ್ಮ ಅಭಿಪ್ರಾಯವನ್ನು ಬರೆಯೋದಕ್ಕೆ ಒಂದು ಅವಕಾಶ ಇದೆ. ಸೊ ಬರೀರಿ, ಅದು ಏನು ಸರಿ ತಪ್ಪು, ಅದಕ್ಕೆ ಏನು ಕ್ಲಾರಿಟಿ ಬೇಕು ಅದು ಮುಂದಿನ ಕಾರ್ಯಕ್ರಮದಲ್ಲೂ ನಾನು ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಇದು ಈ ಹೊತ್ತಿನ ವಿಶೇಷ. ಸ್ಟೇಡಿಯಂ Heggadde Studio.